ಇನ್ನೂರು ಕೆಜಿ ಎರೆ ಗೊಬ್ಬರನೂ ಸಿಗುತ್ತೆ. ಆಮೇಲೆ ಆರು ಕೆಜಿ ನಾವು ಬಿಟ್ಟಿರೋದು ಎರೆಹುಳ, ಆರು ಕೆಜಿಗೆ ಆರು ಕೆಜಿ ಎರೆಹುಳನೂ ಸಿಗುತ್ತೆ ಸರ್. ಇವತ್ತು ನಿಜವಾಗ್ಲೂ ನೋಡ್ತಾ ನೋಡ್ತಾನೆ ಹದಿನೈದು ಸಾವಿರ ಎರಡೂವರೆ ತಿಂಗಳಲ್ಲಿ ದುಡ್ಡು ಮಾಡ್ಬೋದು. ಓಕೆನಾ? ಈ ಇನ್ನೂರು ರೂಪಾಯಿ ಅಂತ ಲೆಕ್ಕ ಹಾಕ್ಬಿಡ್ರಿ, ಎಪ್ಪತ್ತೈದು ದಿವಸಕ್ಕೆ ಹದಿನೈದು ಸಾವಿರ ಆಯ್ತು
ಅಣ್ಣ.
ಸರ್. ನೆಕ್ಸ್ಟ್ ಎರೆಜಲದ ಮುಗ್ದಾದ್ಮೇಲೆ ನಾನು ಸೋಲಾರ್ ಬಗ್ಗೆ ಹೇಳ್ತೀನಿ ನಿಮ್ಗೆ. ಇದು ನೋಡ್ಬೋದು ನೀರು, ಇದು ಎರಡೂವರೆ ಇಂಚ್ ಪೈಪು, ಇದೆಲ್ಲ ಸೋಲಾರ್ ಇಂದ ಬರ್ತಾ ಇರೋದು.
ಹಾಂ,
ಒಂದೇ ಒಂದು ಸೋಲಾರ್ ಇಂದ ನಮ್ದು ಅದತ್ರ ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಇದು ಒಟ್ಟಲ್ಲಿ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಸೋಲಾರ್ ಇಂದ ಬರ್ತಾ ಇರೋ ನೀರು, ಇದನ್ನ ಇದ್ರ ಬಗ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ ಸರ್.
ಓಕೆ ಅಣ್ಣ. ಕೀರ್ತಿ ಅಣ್ಣ, ನೆಕ್ಸ್ಟ್ ಸ್ಟೆಪ್ ಏನಣ್ಣ?
ಸರ್ ನೆಕ್ಸ್ಟ್ erejala ಸರ್. ನಮ್ಮ ಹೌದು, ನಮ್ಮ ಮನೆಯಲ್ಲೇನೆ ಚಿಕ್ಕ ಜಾಗದಲ್ಲೇನೆ ನಮ್ಮ ಇಡೀ ತೋಟಕ್ಕೆ ಗೊಬ್ಬರ ಮಾಡ್ಕೊಂತ ಇದೀನಿ ಸರ್ ಎರೆಜಲದಿಂದ.
ಎರೆಜಲ ಅಣ್ಣ. ಹಾಂ ಹಾಂ ಹಾಂ. ಹ್ಞೂ, ಎರೆಜಲದಿಂದ ಅಣ್ಣ. ಹಾಂ ಹಾಂ.
ಮೂರು ಉಪಯೋಗ ಇದೆ, ಮೂರು ಉಪಯೋಗ ಇದೆ ಸರ್. ಈಗ ಎರೆಜಲ ಅಂತಂತಲ್ಲ, ಇದರಿಂದ ಮೂರು ಉಪಯೋಗ ಇದೆ.
ಹ್ಞೂ
ಅಂದ್ರೆ ನಮಗೆ ಎರೆಜಲನೂ ಸಿಗುತ್ತೆ, ಇನ್ನೂರು ಕೆಜಿ ಎರೆ ಗೊಬ್ಬರನೂ ಸಿಗುತ್ತೆ, ಆಮೇಲೆ ಆರು ಕೆಜಿ ನಾವು ಬಿಟ್ಟಿರೋದು ಎರೆಹುಳ, ಆರು ಕೆಜಿಗೆ ಆರು ಕೆಜಿ ಎರೆಹುಳನೂ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ.
ಹಾಂ
ಈ ಎರೆಜಲ ನಾನು ಯಾವ ಥರ ರೆಡಿ ಮಾಡ್ಕೊಳ್ಳೋದಣ್ಣ?
ಹಾಂ ಓಕೆ ಸರ್. ಸರ್ ಇದು ನಮ್ಮ ಕಡೆ ಕಾಯಿ ಮೊಟ್ಟೆ ಅಂತ ಕರಿತೀವಿ.
ಹ್ಞೂ. ಹಾಂ ಅಣ್ಣ.
ಓಕೆ, ಈ ಕಾಯಿ ಮೊಟ್ಟೆನ ನಾವೇನ್ ಮಾಡ್ತೀವಿ ಅಂದ್ರೆ ಇದ್ರೊಳಗಡೆ ಪ್ರಾಕ್ಟಿಕಲ್ ಆಗಿ ಹೊರಗಡೆ ತೋರಿಸ್ತಾ ಇದೀನಿ, ಇದು ಒಳಗಡೆ ಮಾಡ್ಬೇಕು.
ಅಣ್ಣ,
ಫಸ್ಟಿಗೆ ಬಂದು ನೀವು ಈ ತರ ಟ್ಯಾಬ್ ಹಾಕಬೇಕು. ಇದು ತೋರಿಸಿ ಸರ್.
ಈ ಥರ ನಾನು ರೆಡಿ ಮಾಡ್ಕೋಬೇಕಣ್ಣ ಒಂದು. ಹಾಂ, ಫಸ್ಟ್ ಫಸ್ಟ್ ಸ್ಟೆಪ್ ಅಣ್ಣ.
ಹೌದು, ಈ ತರ ಟ್ಯಾಬ್ ಹಾಕಬೇಕು. ಹೌದು, ಈ ತರ ಟ್ಯಾಬ್ ಹಾಕಬಹುದು.
ಹ್ಞೂ.
ಹಾಕೊಂಡ್ರೆ ಈ ತರ ಒಂದೊಂದೇ ಹನಿಯಾಗಿ ತೊಟ್ಟಿಕ್ತತೆ.
ಓಕೆ ಅಣ್ಣ.
ಓಕೆ, ಅದನ್ನ ಹೇಳ್ತಾ ಹೋಗೋಣ.
ಹ್ಞೂ
ಬೇಕು ಅಂದ್ರೆ ಬೇಕಾದ್ರೆ ಈ ತರ ಬಿಡ್ಕೋಬಹುದು, ಬೇಡ ಅಂದ್ರೆ ಲಾಕ್ ಮಾಡ್ಕೊಂಡ್ರೆ ಇಲ್ಲೇ ಸ್ಟಾಕ್ ಆಗುತ್ತೆ, ಬೇಕಾದಾಗ ಬಿಡ್ಕೋಬಹುದು.
ಹ್ಞೂ. ಓಕೆ ಅಣ್ಣ.
ಓಕೆನಾ? ಟ್ಯಾಬ್ ಹಾಕೊಂಡ್ವಿ ಸರ್.
ಹ್ಞೂ
ಆಮೇಲೆ ಇದ್ರಲ್ಲಿ ಇನ್ನೊಂದು ತೋರಿಸ್ಬೇಕಾದ ವಿಚಾರ, ಇಲ್ಲಿ ಈ ತರ ಈ ತರ ಬಂದಿರುತ್ತೆ ಸರ್, ಹೊಟ್ಟೆ ಬಂದಿರುತ್ತೆ.
ಹ್ಞೂ. ಓಕೆ ಅಣ್ಣ.
ಈ ವಾಟೆ ಬಂದಾಗ ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ.
ಹ್ಞೂ.
ಅದಕ್ಕೋಸ್ಕರ ನಾನು ಒಂದ್ ಎರಡು ಇಂಚ್ ಬಿಟ್ಟು ಮ್ಯಾಲ್ಕ್ ಹಾಕೊಂಡು, ಯಾಕಂದ್ರೆ ಇಲ್ಲಿ ಹಾಕಕ್ ಬರಲ್ಲ, ಇಲ್ಲಿ ಕರೆಕ್ಟಾಗಿ ಕುತ್ಕೊಳಲ್ಲ, ಅದಕ್ಕೋಸ್ಕರ ಇಲ್ಲಿ ಹಾಕಿದೀನಿ.
ಹೌದೌದು. ಹ್ಞೂ ಹ್ಞೂ.
ಇದೇ ಅಲ್ಲಿ ತೋರಿಸಿ ಸರ್, ಹಿಂಗೆ ಹಿಂಗೆ ಇದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ತಳಕತ್ತ ಹಾಕಿದ್ದೀನಿ.
ಹೌದು. ಓಕೆ ಓಕೆ. ಹೌದು.
ಕಾರಣ ಯಾಕಂದ್ರೆ ಈ ತರ ಫ್ಲಾಟ್ ಯಾವ ಸಿಕ್ಬಿಟ್ರೆ ಓಕೆ, ತಳಕತ್ತ ಹಾಕಬಹುದು, ತಳಕತ್ತ ಬರುತ್ತೆ.
ಹ್ಞೂ. ಹೌದೌದು. ಹ್ಞೂ ಹ್ಞೂ.
ಈ ತರನೇ ಸಿಕ್ಕಿದಾಗ ನಾವು ಆ ತರ ಮ್ಯಾಕ್ ಹಾಕಬೇಕು.
ಒಂದು ಒಂದು ಇಂಚು ಮೇಲೆ ಹಾಕೊಂಡು ಮಾಡ್ಕೋಬೋದಣ್ಣ.
ಹೌದು, ಇದು ಇದು ಪಾಯಿಂಟ್.
ಹ್ಞೂ
ನನ್ನವೆಲ್ಲ ಇದೇ ತರನೇ ಇರೋದು, ಅದಕ್ಕೋಸ್ಕರ ನಾನೇನ್ ಮಾಡಿದೀನಿ ಆ ತರ ಹಾಕೊಂಡಿದೀನಿ. ಈ ತರ ಇದ್ದಾಗ ಈ ತರ ಹಾಕಬಹುದು.
ಹ್ಞೂ ಹ್ಞೂ. ಓಕೆ ಓಕೆ ಅಣ್ಣ.
ಓಕೆ, ಮ್ಯಾಟ್ರಿಕ್ ಬಂದ್ಬಿಡೋಣ ಸರ್. ಈಗ
ಹ್ಞೂ ಹ್ಞೂ.
ಈಗ ಇಲ್ಲಿ ಒಂದಡಿ ಸರ್, ಇಲ್ಲಿಂದ ತಳದಿಂದ ಒಂದಡಿ, ನಾನು ಒಂದಡಿ ಇಲ್ಲಿಗೆ ಜೋಡಿಸಿದೀನಿ, ಇಲ್ಲಿವರೆಗೂ ಮೊಟ್ಟೆ ಜೋಡಿಸ್ಕೊಂಡ್ ಬಂದಿದ್ದೀನಿ ಸರ್.
ಅಣ್ಣ. ಹ್ಞೂ. ಓಕೆ ಅಣ್ಣ.
ಓಕೆನಾ ಸರ್?
ಹ್ಞೂ.
ಈ ಮೊಟ್ಟೆ ಆದ್ಮೇಲೆ ಗೋಣಿ ಚೀಲ ಇದ್ರ ಮೇಲ್ಗಡೆ ಒಳಗಡೆ ಒಳಗಡೆ ನಾನು ಹೊರಗಡೆ ಏನ್ ತೋರಿಸ್ತಾ ಇದ್ದೀನಿ ಅದನ್ನ ನೀವು ಒಳಗಡೆ ಮಾಡ್ಕೋಬೇಕು.
ಗೋಣಿ ಚೀಲ. ಹಾಂ ಹಾಂ. Okay okay.
ಇದ್ರ ಮೇಲ್ಗಡೆ ಗೋಣಿ ಚೀಲ ಹಾಕ್ಬೇಕು. ಗೋಣಿ ಚೀಲ ಹಾಕ್ಬಿಟ್ಟೆ, ಓಕೆನಾ? ಈ ಗೋಣಿ ಚೀಲ ಹಾಕಾದ್ಮೇಲೆ ಇದ್ರ ಮೇಲ್ಗಡೆ ನಾನೇನ್ ಮಾಡಿದೀನಿ ಅಂದ್ರೆ ಹಲಸಿನ ತ್ಯಾಜ್ಯ ಹಾಕಿದ್ದೀನಿ ಸರ್.
ಹಲಸಿನ ತ್ಯಾಜ್ಯ ಅಣ್ಣ.
ಹಾ, ಅಂದ್ರೆ ಅಂದ್ರೆ ತ್ಯಾಜ್ಯ, ಒಣ ತ್ಯಾಜ್ಯ, ಒಣ ತ್ಯಾಜ್ಯ, ಹಲಸಿನ ಎಲೆ, ಹೊಂಗೆ ಎಲೆ, ಆಮೇಲೆ ಈ ಬೇವಿನ ಎಲೆ, ಇದನ್ನೆಲ್ಲ ಹಾಕಿದೀನಿ ಸರ್ ಇಲ್ಲಿವರೆಗೂ ಒಂದು ಅರ್ಧ ಅಡಿ.
ಒಣ ತ್ಯಾಜ್ಯ. ಓಕೆ ಓಕೆ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಅರ್ಧ ಅಡಿ.
ಹಾ, ಓಕೆ. ಅಂದ್ರೆ ಫಸ್ಟ್ ಲೇಯರ್ ಮೊಟ್ಟೆ ಆಯ್ತು, ಸೆಕೆಂಡ್ ಲೇಯರ್ ನಾವು ಗೋಣಿ ಚೀಲ ಹಾಕೊಂಡ್ವಿ, ಮೂರನೇ ಲೇಯರ್ ನಮ್ಗೆ ಕೃಷಿ ಒಣ ತ್ಯಾಜ್ಯ ಹಾಕಿದ್ವಿ.
ಓಕೆ ಓಕೆ. ಒಣ ತ್ಯಾಜ್ಯ ಆಯಿತು.
ಇದ್ರ ಮೇಲ್ಗಡೆ ಒಂದ್ ಲೇಯರ್ ಸಗಣಿ ಹಾಕ್ತೀವಿ, ಯಾವ್ದು ಬೇಕಾದ್ರೂ ಹಾಕ್ಬೋದು.
ಸಗಣಿ. ಹಾಂ ಹಾಂ. ಕೆ ಜಿಯನ್ನ ಅಥವಾ
ಕೆಜಿ ಅಂತ ಏನಿಲ್ಲ, ಒಂದ್ ಈಗ ಇಷ್ಟು ಇಷ್ಟೊಂದು ಅರ್ಧ ಅಡಿ ಕುತ್ಕೋಬೇಕು ಸರ್ ಒಳಗಡೆ, ಒಂದು ಅರ್ಧ ಅಡಿ ಕುತ್ಕೋಬೇಕು ಮಿನಿಮಮ್.
ಒಂದು ಅರ್ಧ ಅಡಿ ಕೂತ್ಕೋಬೇಕು. ಹ್ಞೂ ಹ್ಞೂ
ಅಂದ್ರೆ ನಾನು ಒಂದು ಎರಡು ಮೂರು ಬಾಂಡ್ಲಿ ಹಾಕಿದೀನಿ, ಎರಡು ಮೂರು ಬಾಂಡ್ಲಿಗಿಂತ ಮೇಲೆ ಬೇಕು ಹಾಕೋದು. ಸಗಣಿ ಹಾಕಿದಷ್ಟು ಒಳ್ಳೇದೇ ಸರ್, ಸಗಣಿ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ.
ಇಷ್ಟ ಹಾಕ್ತಿವಿ. ಇಷ್ಟ ಹಾಕಾದ್ಮೇಲೆ ಸಗಣಿ ಹಾಕಾದ್ಮೇಲೆ ಇದ್ರ ಮೇಲ್ಗಡೆ ಕೃಷಿ ಹಸಿ ತ್ಯಾಜ್ಯ.
ಅಣ್ಣ. ಅಣ್ಣ. ಹಸಿ ತ್ಯಾಜ್ಯ.
ಹಸಿ ತ್ಯಾಜ್ಯ ಅಂದ್ರೆ ಹಸಿರೆಲೆ ಗೊಬ್ಬರಗಳು ಯಾವ್ದು ಬೇಕಾದ್ರೂ ಹಾಕಿ, ತೊಂದ್ರೆ ಇಲ್ಲ, ನೀವು ಯಾವ್ದು ಬೇಕಾದ್ರೂ ಹಾಕಿ.
ಓಕೆ ಓಕೆ. ಹ್ಮ್ ಹ್ಮ್.
ಅಂದ್ರೆ ಉದಾಹರಣೆ ಅಂದ್ರೆ ನುಗ್ಗೆ ಸೊಪ್ಪು, ಆಮೇಲೆ ಬೇವಿನ ಸೊಪ್ಪು, ಅಥವಾ ಇದು ಗ್ಲಿರಿಸಿಡಿಯಾ ಸೊಪ್ಪು, ಅಥವಾ ಇನ್ನ ಯಾವ್ದು ಹೇಳ್ಬೋದು, ಈ ಅಗಸೆ ಅಗಸೆ ಕರ್ಬೇವು ಹಾಕ್ಬೋದು ಸರ್, ಸೂಪರ್.
ಒಟ್ಟು ಕರಿಬೇವು ಹಾಕ್ಬೋದಾ? ಕರಿಬೇವು. ಹ್ಮ್.
ಕರ್ಬೇವು ಹಾಕ್ಬೋದು. ನಾನು ಏನ್ ಹೇಳ್ತೀನಿ, ನಮ್ಮ ಹತ್ರ ಇರೋದ್ರಲ್ಲಿ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ.
ಹ್ಮ್ ಹ್ಮ್.
ಅದರಲ್ಲಿ ಏನ್ ಸಾರಾಂಶ ಇದೆ ಅನ್ನೋದು ಬಹಳ ಮುಖ್ಯ. ಯಾವ್ಯಾವ ಅಂಶ ಇದೆ, ಯಾವ್ಯಾವ ಧನಾತ್ಮಕ ಅಂಶಗಳಿದಾವೆ ಅಂತವನ್ನ ನಾವು ಹಾಕ್ ಮಾಡೋದ್ರಿಂದ ಅದೇ ತರ ಕಂಟೆಂಟ್ erejala ನಮ್ಗೆ ಸಿಗುತ್ತೆ. ಇಲ್ಲಿ ಬಂದ್ಬಿಡೋಣ ಸರ್, ಹಸಿ ತ್ಯಾಜ್ಯ ಹಾಕಿದ್ವಿ.
ಹ್ಮ್.
ಹಸಿ ತ್ಯಾಜ್ಯ ಹಾಕಾದ್ಮೇಲೆ ತಿರ್ಗಾ ಒಂದ್ ಲೇಯರ್ ಸಗಣಿ ಹಾಕ್ತೀವಿ ಸರ್, ಓಕೆನಾ? ಇಷ್ಟೆಲ್ಲ ಹಾಕಾದ್ಮೇಲೆ ನಾವೇನ್ ಮಾಡ್ಬೇಕು ಅಂದ್ರೆ, ಇನ್ನ ಎರೆಹುಳ ಬಿಟ್ಟಿರಲ್ಲ, ಇಷ್ಟೆಲ್ಲ ಹಾಕಾದ್ಮೇಲೆ ಒಂದು ಸತಿ ಪ್ರೆಸ್ ಮಾಡ್ಬೇಕು ಸರ್, ಅಂದ್ರೆ ತುಳಿಬೇಕು ನಾವು.
ಅಣ್ಣ. ತುಳಿಬೇಕು ಅದನ್ನ.
ತುಳಿದಾಗ ಅದೇನಾಗುತ್ತೆ ಅಂದ್ರೆ ಅರ್ಧ ಅಡಿ ಕೆಳಕ್ಕೆ ಇಳಿಯುತ್ತೆ ಸರ್.
ಹ್ಮ್ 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 ಹ್ಮ್.
ಈ ಅರ್ಧ ಅಡಿ ಕೆಳಕ್ಕೆ ಇಳಿದಾದ್ಮೇಲೆ ನಾವು, ಓಕೆನಾ ಸರ್, ಏ ಇಂಪಾರ್ಟೆಂಟ್ ಏನು ಗೊತ್ತಾ, ನಿಮ್ ವಿಡಿಯೋ ನೋಡ್ತಾ ಹಂಗೆ ಮಾಡೋದ್ರೆ ಬಹಳ ಉತ್ತಮ.
ಅಣ್ಣ.
ಇವತ್ತು ನೋಡಿ ಬಿಡೋದ್ಕಿಂತ ಇವತ್ತು ವಿಡಿಯೋ ನೋಡ್ತಾ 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 ಹಂಗೆ ಹಂಗೆ ಇಲ್ಲಿ ನೋಡ್ತಾ ಇರೋದು ಇಲ್ಲ, ಅವನ್ನೆಲ್ಲ ಮೆಟೀರಿಯಲ್ ಹೊಂದ್ಕೊಂಡು ಮಾಡ್ಬಿಟ್ರೆ ಆರಾಮಾಗಿ ಸರ್ ಇವತ್ತು ನಿಜವಾಗ್ಲೂ ನೋಡ್ತಾ ನೋಡ್ತಾನೆ ಹದಿನೈದು ಸಾವಿರ ಎರಡೂವರೆ ತಿಂಗಳಲ್ಲಿ ದುಡ್ಡು ಮಾಡ್ಬಿಡ್ಬೋದು.
ಹಾ ಹಾ ಹಾ. ಹೌದು.
ಅಂದ್ರೆ ಇದು ನಾನು ಹದಿನೈದು ಸಾವಿರ ದುಡ್ಡು ಮಾಡೋದು ವಿಚಾರ ಅಂತ ಹೇಳ್ತಿಲ್ಲ, ಇವತ್ತು ಹದಿನೈದು ಸಾವಿರ ದುಡ್ಡು ಉಳಿಸ್ಬೋದು ಅಂತ ಹೇಳ್ತಾ ಇದ್ದೀನಿ.
ಹದಿನೈದು. ಹಾ ಹಾ.
ಇವತ್ತು ನಾವು ಅದೇ ಹದಿನೈದು ಸಾವಿರ ನಾನು ಯಾರ ಕೈಲೋ ಯಾರಿಗೋ ಯಾರ ತಗೋ ತೋರಿಸ್ಕೊಂಡು ಅದನ್ನ ಖರ್ಚುನ ವೆಚ್ಚ ಮಾಡ್ತಿದ್ರೆ ವೆಚ್ಚ ಆಗ್ತಿತ್ತು.
ಹ್ಮ್.
ಇವತ್ತು ನೋಡಿ ನಮ್ ಜಮೀನಿಗೆ ನಂದೇ ಗೊಬ್ಬರ ಸರ್, ನಿಧಾನಕ್ಕೆ ಆಗ್ಲಿ ಬಿಡಿ, ತೊಂದ್ರೆ ಇಲ್ಲ.
ಹೌದೌದು.
ಇವತ್ತು ನಾನು ಹೇಳ್ತೀನಿ, ಮುಂದೆ ಕೇಳ್ತಾ ಹೋಗ್ತೀನಿ, ಅದನ್ನ ಉಳಿಸ್ತಾ ಹೋಗ್ಬೋದು.
ಹ್ಮ್. ಹ್ಮ್. ಹೌದಣ್ಣ.
ಓಕೆ, ಇಷ್ಟು ನಾವು ಹಾಕಿ ಪ್ರೆಸ್ಸಿಂಗ್ ಮಾಡ್ತೀವಲ್ಲ ಸರ್, ಇಷ್ಟು ಉಳ್ಕೊಳುತ್ತೆ, ಅರ್ಧ ಅಡಿ ಕೆಳಕ್ ಹೋಗುತ್ತೆ.
ಅಣ್ಣ. ಹಾ.
ಓಕೆನಾ? ಇಲ್ಲೇ ತೋರಿಸಿ ಸರ್, ಹಂಗೇನೆ ಹಿಂಗೆ ಕೆಳಕ್ ಹೋಗುತ್ತೆ.
ಓಕೆ ಅಣ್ಣ. ಹ್ಮ್.
ಹಿಂಗ್ ಕೆಳಕ್ ಹೋದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಇದ್ರೊಳಗಡೆ ಈ ತರ ವಾಟರ್ can ಕಟ್ಟಿದೀನಿ ನಾನು.
ಹ್ಮ್. ಹ್ಮ್.
ನಿಮ್ ವಿಡಿಯೋ ನೋಡ್ತೀರಾ ವೀಕ್ಷಕರಿಗೆ ಏನ್ ಹೇಳ್ತೀನಿ ಅಂದ್ರೆ, ನಾನು ಪ್ಲಾಸ್ಟಿಕ್ ಅಲ್ಲಿ ಮಾಡಿದೀನಿ ನಿಜ, ನನಗೂ ಮನ್ಸಿಲ್ಲ ಅರಿವಿನಲ್ಲಿ ಮಾಡ್ಬೇಕು ಅಂತ ಆಸೆ,
ಪೈಸಾ.
ಅದಕ್ಕೋಸ್ಕರ ಲೈಟಾಗಿ ಮಾಡ್ಕೊಂಡು ಮುಂದೆ ಅರಿವಿನಲ್ಲಿ ಮಾಡೇ ಮಾಡ್ತೀನಿ. ನಾನು ಪ್ರಕೃತಿಗೆ ವಿರೋಧ ಅಲ್ಲ, ಪರಿಸರಕ್ಕೆ ವಿರೋಧ ಅಲ್ಲ, ಪ್ಲಾಸ್ಟಿಕ್ನ ಮಾಡ್ತಿದ್ದೀನಿ ನಿಜ.
ಹೌದು.
ಇವತ್ತೆಲ್ಲ ನಾಳೆ ಅರಿವಿ ತತ್ತೀನಿ ಮಾಡ್ತೀನಿ, ಅದು ಅದರಲ್ಲೇ ಮಾಡ್ಬೇಕು. ನಾನು ಈಗ ನೀವು ಯಾರನ್ನ ಹೊಸ್ದಾಗಿ ಮಾಡಿದ್ರೆ ಅರಿವಿನಲ್ಲೇ ಮಾಡ್ರಿ.
ಹ್ಮ್.
ನಾನು ನನ್ನ ಕೈಲಿ ಇರೋದ್ರಲ್ಲಿ ನಾನು ಮಾಡ್ಬೇಕು ಮಾಡ್ಬೇಕು ಅಂತ ಏನು ಇಲ್ಲ ಅಂತ ಏನಾದ್ರು ಇರೋದ್ರಲ್ಲಿ ಮಾಡ್ಬೇಕಲ್ಲ ಸರ್, ಮಾಡ್ಬೇಕಲ್ಲ.
ಹಣಕಾಸಿನ ವಿಚಾರ ಬಂದಾಗ ಇದ್ದಿದ್ರಲ್ಲೇ ಉಪಯೋಗ ಮಾಡ್ಕೊಂಡು.
ಅದಕ್ಕೋಸ್ಕರ ಅದಕ್ಕೋಸ್ಕರ ನೋಡ್ರಿ ಇದ್ರಲ್ಲೇ ಮಾಡ್ಕೊಂತ ಇದೀನಿ, ಓಕೆನಾ?
ಹ್ಮ್.
ಇಲ್ಲಿ ಏನಾಯ್ತು ಸರ್, ಪೂರ್ತಿ ನಾವೆಲ್ಲ ಮೆಟೀರಿಯಲ್ ತುಂಬುದ್ವಾ ಸರ್, ಈ ತರ ವ್ಯವಸ್ಥೆ ಮಾಡ್ಕೊಂಡಿದೀನಿ ನಾನು.
ಹೌದಣ್ಣ. ಹಾ.
ಹಿಂಗೆ ಎರಡು ಡ್ರಮ್ಗಳು ಇದನ್ನ ಕಟ್ಕೊಂಡು, ವಾಟರ್ ಕ್ಯಾನ್ಗಳನ್ನ ಕಟ್ಕೊಂಡು ಕೊಯ್ಕೊಂಡು ಮೇಲ್ಗಡೆ ತಕ್ಕೊಂಡು ಇದ್ರೊಳಗಡೆ ನೀರ್ ಹಾಕ್ತಾ ಇರ್ತೀರಾ ಸರ್?
ಹ್ಮ್ ಹ್ಮ್. ಇದು ನೀರು ಹಾಕದಣ್ಣ. ಹಾ ಹಾ ಹಾ.
ಹೌದು, ನೀರ್ ಹಾಕೋದು. ಈಗ ಸದ್ಯಕ್ಕೆ ನೀರಿಂದ ಹೇಳ್ತೀನಿ, ಪ್ರೋಸೆಸ್ ಹೇಳ್ತೀನಿ, ಪ್ರೋಸೆಸ್ ನಲ್ಲಿ ಇದೀನಿ ನಾನೀಗ.
ಓಕೆ ಓಕೆ. ಹ್ಮ್.
ನೀರ್ ಹಾಕ್ತೀನಿ, ಬರ್ತಾ ಇರುತ್ತೆ.
ಓಕೆ ಅಣ್ಣ.
ಅಂದ್ರೆ ಈ ತರ ತೊಟ್ಟಿಕಂಗ್ ಮಾಡ್ಬೇಡ್ರಿ ನೀವು. ಅವತ್ತು ಏನು ಪ್ರೊಸೀಜರ್ ಮಾಡುವಾಗ ದಬ ದಬ ಒಯ್ದ್ ಬಿಡ್ರಿ ಒಳಗಡೆ.
ಓಕೆ ಓಕೆ, ಫಸ್ಟ್ನೇದಿಂದ ಒಯ್ದು ಬಿಡ್ಬೇಕು.
ಕನಿ ಹಾ ಫಸ್ಟ್ನೇ ದಿವಸ ಹಾ ಒಂದು ನಲವತ್ತು ಲೀಟರ್ ಒಯ್ತಾ ಇರ್ಬೇಕು, ಬರ್ತಾ ಇರ್ತೈತೆ, ಇದ್ರೊಳಗಡೆ ಹಾಕ್ತಾ ಇರ್ತೀರಾ.
ಹ್ಮ್. ಅಣ್ಣ. ಈಗ ಇದು ಬಂದಿದೆ ಅಂದ್ರೆ ಇದನ್ನ ಹಾಕ್ತಿರ್ಬೇಕು ಇದನ್ನ.
ಹೌದು ಹೌದು, ಹಿಂಗೆ ಸೇಮ್ ಬರ್ತಾ ಇರ್ತದೆ, ತಕ್ಕಂತೀರಾ ಹಾಕ್ತೀರಾ, ಬರ್ತಾ ಇರ್ತದೆ ತಕ್ಕಂತೀರಾ ಹಾಕ್ತೀರಾ.
ಹ್ಮ್. ಹಾ ಹಾ.
ಈ ತರ ಒಂದು ವಾರಗಳ ಕಾಲ ಮಾಡ್ಬೇಕು, ಒಂದ್ ವಾರ ಕಂಟಿನ್ಯೂಸ್ ಆಗಿ ಮಾಡ್ಬೇಕು.
ಒಂದು ವಾರ ಮಾಡ್ಬೇಕಣ್ಣ. ಹಾ ಹಾ.
ಯಾಕೆ ಮಾಡ್ಬೇಕು? ಇದ್ರೊಳಗಡೆ ನೀವೇನೇನ್ ಹಾಕಿರ್ತೀರಾ ಅದರಲ್ಲಿ ಒಂಥರ ಹೆಂಗೆ ಅಂದ್ರೆ ರಾಸಾಯನಿಕ ಅಂದ್ರೆ ಒಂದು ಮೀಥೇನ್ ಹೀಟ್ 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 ಬರ್ತಾ ಇರ್ತದೆ.
Okay okay.
ಆ ಹೀಟ್ ಜನರೇಟ್ ಆಗುವಾಗ ಆ ಹೀಟ್ ಹೋಗ್ಬೇಕು. ಆ ಹೀಟ್ ಹೋದಾಗ ಏನಾಗುತ್ತೆ ಅಂದ್ರೆ ಕೈ ಒಂದ್ ಸ್ವಲ್ಪ ಹಿಂಗ್ ಇಕ್ಕಿ ಒಂದ್ ಒಂದ್ ಎರಡು ಅಡಿ ಹಿಂಗ್ ಇಕ್ಕಿ ಚೆಕ್ ಮಾಡಿದಾಗ ಹೀಟ್ ಬರಲ್ಲ, ತಣ್ಣಗ್ ಬರ್ಬೇಕು, ಕೈ ತಣ್ಣಗಾಗ್ಬೇಕು.
ಹ್ಮ್. Heat. Okay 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 okay. ಹ್ಮ್.
ಹಂಗ ಆಗೈತೆ ಅಂತ ನಿಮಗೆ ಗೊತ್ತಾದ ಆದ್ಮೇಲೆ ಎರೆಹುಳ ಬಿಡ್ಬೋದು.
ಹ್ಮ್ ಹ್ಮ್. ಎರೆಹುಳ ಎಷ್ಟು ಬಿಡ್ಬೇಕಣ್ಣ ಇಲ್ಲಿ?
ಇಲ್ಲಿ ಎಷ್ಟು ಬೇಕಾದ್ರೂ ಬಿಡ್ಬೋದು ಸರ್.
ಹ್ಮ್ ಹ್ಮ್.
ಇಲ್ಲಿ ಎಷ್ಟು ಬಿಡ್ತೀರ ಅದೇ ಕ್ಯಾಲ್ಕುಲೇಷನ್.
ಹ್ಮ್ ಹ್ಮ್
ನೀವು ಎಷ್ಟು ಬಿಡ್ತೀರಾ ಅದರಂತೆ ಟೈಮ್, ಅದರಂತೆ ಇದಾಕ ಜಿಗ್ಜಾಕ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಒಂದು ಕೆಜಿ ಬಿಟ್ರೆ ಮೂರ್ ತಿಂಗಳಿಗೆ ಬರಲ್ಲ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ಯಾಕಂದ್ರೆ ಇಷ್ಟು ಆಹಾರನ ಒಂದು ಕೆಜಿ ತಿನ್ಬೇಕಲ್ಲ ಸರ್, ಒಂದು ಆಮೇಲೆ ಅವು ಮಲ್ಟಿಪ್ಲೈ ಆಗುತ್ತೆ, ಇಲ್ಲ ಅನ್ನಲ್ಲ, ಆದ್ರೆ ಟೈಮ್ ಹಿಡಿಯುತ್ತೆ.
ಹೌದೌದು ಹೌದೌದು.
ಈಗ ನಾನು ಒಂದೇ ಸತಿ ಆರ್ ಕೆಜಿ ಬಿಟ್ಟಿದ್ದೀನಿ ಸರ್.
ಹ್ಮ್
ಈ ಆರ್ ಕೆಜಿ ಬಿಟ್ಟಾಗ ಏನಾಗುತ್ತೆ ಅಂತಂದ್ರೆ ಮೇನು ಎರೆಹುಳಕ್ಕೆ ಬಂದ್ಬಿಡ್ತೀನಿ, ಪ್ರೊಸೆಸ್ ಆಯ್ತು, ಎರೆಹುಳ ಬಿಡ್ತೀವಿ ಅನ್ಕೊಳ್ಳಿ ಸರ್. ಈ ಎರೆಹುಳ ಬಿಟ್ಟಾಗ ಅದು ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರಲ್ಲ, ಎಲ್ಲಿಂದನೋ ಬಂದಿರ್ತವೆ, ಅಡ್ಜಸ್ಟ್ ಆಗಲ್ಲ.
ಅಣ್ಣ.
ಅವೇನ್ ಮಾಡ್ತವೆ, ದಬ್ ಅಂತ ಈಚೆಗೆ ಬಂದು ಬಿದ್ಬಿಡ್ತವೆ ಎರೆಹುಳಗಳು.
ಹ್ಮ್
ಅವಾಗ ಏನಾಗುತ್ತೆ, ಅದಕ್ಕೋಸ್ಕರ ನಾವೇನ್ ಮಾಡೋದು, ಒಂದು ಅರ್ಧ ಅಡಿ ಕೆಳಗೆ ಇದನ್ನ ಮಾಡೋದ್ರಿಂದ ಅವೇನ್ ಮಾಡ್ತವೆ, ಆದಷ್ಟು ಹೊತ್ತು ಬರಲ್ಲ, ಹತ್ತು ಬರಲ್ಲ.
ಮೇಲಕ್ಕೆ ಹತ್ತಕ್ಕಾಗಲ್ಲ.
ಹಂಗೂ ಹೊತ್ತು ಬಂತ ಈ ಯಾವ್ದನ ಉಡ್ಡದ್ ಉಡ್ಡದ್ ಸಿಗುತ್ತೆ. ಉಡ್ಡದು ಅಂತಂದ್ರೆ ಈ ಬಾಕ್ಸ್ ನಾವು ಏನೋ ಈಗ ಪ್ರಾವಿಷನ್ ಸ್ಟೋರ್ ಅಲ್ಲಿ ಹೋದಾಗ ಏನೋ ಜಾಸ್ತಿ ಐಟಮ್ಗಳನ್ನ ನಾವು ಬುಕ್ ಮಾಡಿದಾಗ ಮಾಡ್ಕೊಡ್ತಾರಲ್ಲ, ಆ ವುಡ್ನ ಇಲ್ಲಿ ಹಾಕ್ಬಿಡಿ ಸೆಂದಿಗೆ, ಈ ಸೆಂದಿ ಕೊಯ್ದಿರ್ತಿರಲ್ಲ, ಹಿಂಗ್ ನಿಲ್ಲಿಸ್ಬಿಡಿ, ಹಿಂಗೆ ಹಿಂಗೆ ಸುತ್ತೂರ ಆಯ್ತಾ ಸರ್, ಆಯ್ತಾ, ಅರ್ಥ ಆಯ್ತು ಅನ್ಕೊಂತೀನಿ.
ಹೌದೌದು. ಹ್ಮ್ ಹ್ಮ್
ಈಗ ಹಿಂಗೆ ಹಿಂಗ್ ಹಿಂಗ್ ನಿಲ್ಲಿಸ, ಇಷ್ಟು ಟೈಟ್ ಮಾಡಿದಾಗ, ಇಷ್ಟು ಟೈಟ್ ಇದ್ದಾಗ ಹಿಂಗೆ ಹಿಂಗಿರುತ್ತೆ ಸುತ್ತ, ಹಿಂಗಿದ್ದಾಗ ಯಾವುದೇ ಕಾರಣಕ್ಕೂ ಈಚೆಗೆ ಬರಲ್ಲ, ಇದ್ರೊಳಗಡೆ ಇರ್ತವೆ ಸರ್.
ಹೌದೌದು ಹೌದೌದು.
ಅದು ಕಾರಣ ಈಚೆಗೆ ಬರೋ ಕಾರಣ ಎರಡೇ, ಇಲ್ಲ ಒಂದು ಮೀಥೇನೋ ಹೋಗಕ್ ಹೋಗಕ್ ಹೋಗಿರ್ತವೆ, ಮೀಥೇನ್ ಆರಲ್ಲ ಈಟಿಗೆ ಈಚೆಗೆ ಬರಕ್ ಬರ್ತವೆ.
ಹತ್ತಕ್ಕೂ ಆಗಲ್ಲ. ಹ್ಮ್ ಮೇಲ್ ಬರ್ತವೆ.
ಎರಡು ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರಲ್ಲ, ಅಲ್ಲಿಂದ ಇಲ್ಲಿ ಬಂದಿರ್ತದಲ್ಲ, ವಾತಾವರಣಕ್ಕೆ ಅಡ್ಜಸ್ಟ್ ಆಗಲ್ಲ, ಈಚೆಗೆ ಬರ್ತವೆ. ಎರಡು ದಿವಸ ಕಳೆದ ನಂತರ ಆ ವೇಟ್ ಕಾವೇನೆ ತಿನ್ನಕ್ ಶುರು ಮಾಡ್ತವೆ ಸರ್.
ಹ್ಮ್ ಹ್ಮ್ ಹ್ಮ್
ತಿನ್ನಕ್ ಶುರು ಮಾಡಿ ಮಟ್ಟಿ ಎಲ್ಲ ಮಾಡ ಆದ್ಮೇಲೆ ಅಷ್ಟ್ರೊಳಗಡೆ ನೀವು ಒಯ್ತಾ ಇರ್ತೀರಾ, ತೆಗಿತಾ ಇರ್ತೀರಾ, ತಿರ್ಗಾ ಒಯ್ತಾ ಇರ್ತೀರಾ, ತೆಗಿತಾ ಇರ್ತೀರಾ. ತಿನ್ನಕ್ ಶುರು ಮಾಡಾದ್ಮೇಲೆ ತೋರಿಸಿ ಸರ್ ಇದನ್ನ, ಈ ತರ ಇಕ್ಕೆ ಇಕ್ಕಕ್ ಶುರು ಆಗ್ತವೆ ಸರ್ ಅವು ಒಂದ್ ವಾರದೊಳಗೇನೆ.
ಅಣ್ಣ. ಈ ಥರ ಅಣ್ಣ. ಹ್ಮ್ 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 ಹ್ಮ್
ಈ ತರ ಇಕ್ಕೆ ಇಕ್ಕಕ್ ಶುರು ಮಾಡಾದ ನಂತರ ನೀವು ಬೇಕಾದ್ರೆ erejala ತೆಗಿಯಕ್ ಶುರು ಮಾಡ್ಬೋದು.
ಅಣ್ಣ. Erejala ತೆಗಿಯಕ್ಕೆ ಸ್ಟಾರ್ಟ್ ಮಾಡ್ಬೋದಣ್ಣ.
ಯಾವುದೇ ಕಾರಣಕ್ಕೂ ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಅಯ್ಯೋ ನನಗೆ ಅವಶ್ಯಕತೆ ಐತೆ ತೆಗ್ಯೋಣ ಒಯ್ಯೋಣ ಮಾಡೋಣ ಅಂತ ಮಾಡಬೇಡಿ.
ಹಾಂ,
ಈ ಪ್ರೋಸೆಸ್ನ, ಈ ಮೆಟೀರಿಯಲ್ ಹಾಕೋ ಪ್ರೋಸೆಸ್ ಒಂದು ವಾರ, ಮೀಥೇನ್ ಆರ್ಸ್ ಮೆಟೀರಿಯಲ್ ಹಾಕಿ ಮೀಥೇನ್ ಆರ್ಸೋ ಪ್ರೋಸೆಸ್ ಒಂದು ವಾರ, ಎರೆ ಹುಳ ಬಿಟ್ಟಾದ ಮೇಲೆ ere jala ತೆಗಿಯಕ್ಕೆ ಒಂದು ವಾರ ಪ್ರೋಸೆಸ್ ನಡೀತಾ ಇರಬೇಕು.
ಒಂದು ವಾರ. ಓಕೆ. ಏಳು ಹದಿನಾಲ್ಕು ದಿವಸ ಆಯಿತು.
ಅದು ನಾಲ್ಕು ಹದಿನೈದು ದಿವಸ ನಡೆದೋಯ್ತು.
ಹ್ಮ್
ಅದಾದ್ಮೇಲೆ ಈ ತರ ಆದ್ಮೇಲೆ ಈ ತರ ಪುಡಿ ಆಗಕ್ಕೆ ತಿನ್ನಕ್ ಶುರು ಮಾಡೈತಿ ಅಂದ ತಕ್ಷಣ ನೀವು erejala ತೆಗಿಬೋದು.
ಹ್ಮ್ ಹ್ಮ್ ತೆಗಿಬೋದಣ್ಣ.
ಆವಾಗ ನೀವೇನ್ ಮಾಡ್ಬೇಕು, ಈ ತರ ಫಿಕ್ಸ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ.
ಅಲ್ಲಿವರೆಗೂ ನೀವು ಒಯ್ತಾ ಇರಿ, ತೊಂದ್ರೆ ಇಲ್ಲ, ದಬ ದಬ ಒಯ್ತಾ ಇರಿ, ನಡೀತೈತೆ, ಏನೂ ಆಗಲ್ಲ,
ಹೌದೌದು. ಅಲ್ಲಿ ತನಕ ನಾವು ಈ ಬುಟ್ಟೆಂದ ಏನಿರುತ್ತೆ ಅದ್ರ ಮೇಲೆ ಹಾಕ್ತಿರ್ಬೇಕಷ್ಟೇ.
ಆಗ್ತಾ ಇರ್ಬೋದು. ಯಾಕೆ ಇದನ್ನ ಮಾಡ್ಕೋಬೇಕು ಅಂದ್ರೆ, ಈ erejala ತೆಗಿಯುವಾಗ ನೀವು ದಬ ದಬ ಒಯ್ದು ಬಿಟ್ರೆ ದಬ ದಬ ಬಂದು ಆ ಕಂಟೆಂಟೇ ಹಾಳಾಗೋಗುತ್ತೆ.
ಹ್ಮ್ ಹ್ಮ್ ಹೌದೌದು.
ಈ ತರ ಮಾಯಿಶ್ಚರ್ ಮೇಂಟೈನ್ ಮಾಡಂಗೆ ಅಕಸ್ಮಾತ್ ಬರ್ಲಿಲ್ವಾ ನೋಡ್ರಿ, ಜಸ್ಟ್ ಏನಿಲ್ಲ, ಒಂದ್ ಸ್ವಲ್ಪ ನಾನು ತಿರುಗಿಸ್ಕೊಂಡ ಮಾಡ್ಕೊಂಡಿದ್ದೀನಿ, ಒಂದೊಂದು ಹನಿನೇ ತೊಟ್ಟಿಕ್ಬೇಕು ಅಷ್ಟೇ, ನಿಧಾನಕ್ಕೆ ಒಂದೊಂದು ಹನಿನೇ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಇಲ್ಲಿ ಎಷ್ಟು ಬೇಗ ತೊಟ್ಟಿಕ್ತೋ ಅಷ್ಟು ಕಂಟೆಂಟ್ ನಮಗೆ ಹಾಳಾಗೋಗುತ್ತೆ, ಎಷ್ಟು ನಿಧಾನಕ್ಕೆ ತೊಟ್ಟಿಕ್ತೋ ಅಷ್ಟು ಕಂಟೆಂಟ್ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ನಾನು ಏನ್ ಮಾಡಿದೀನಿ, ಇಷ್ಟ ಆಯ್ತಾ ಸರ್ ಹದಿನೈದು ದಿವಸಕ್ಕೆ?
ಅಣ್ಣ.
ಇಲ್ಲಿ ಏನ್ ವಿಶೇಷ ಮಾಡ್ಕೊಂಡಿದೀನಿ ಅಂದ್ರೆ, ಮೊದಲು ಎಲ್ಲ ನೀರ್ ಹಾಕಿ ಮಾಡ್ದಿರೋನ ನಾನು ಬರೀ ಯೂಟ್ಯೂಬ್ ಅಲ್ಲಿ ನೋಡಿದೆ ಸರ್.
ಓಕೆ ಅಣ್ಣ.
ನಾನು ಯಾಕೆ ಬರೀ ನೀರ್ ಹಾಕಿ ಮಾಡ್ಬೇಕು, ನಮ್ ತೋಟಕ್ಕೆ ನಾನು ಹಾಕೋಣದು ಹಂಗಂತೇಳಿ ಬೇರೆ ಕೊಡೋದೇ ನಾನು ನೀರ್ ಹಾಕಿ ಮಾಡ್ತೀನಿ ಅಂತಲ್ಲ, ಒಂದೇ ಪ್ರಮಾಣದಲ್ಲಿ ಇರ್ತೀನಿ, ಒಂದೇ ಸ್ಥಿರವಾಗಿರ್ತೀನಿ.
ಹ್ಮ್
ಅದಕ್ಕೋಸ್ಕರ ನಾನು ನನ್ನ ಹತ್ರ ಇರೋ ಇವು ಇದು ಅದು ಓ ಡಬ್ಲ್ಯೂ ಡಿ ಸಿ ಅಥವಾ ನನ್ನ ಹತ್ರ ಇರೋ ಗೋಕೃಪಾಮೃತ ಬಳಸಿ ಯಾಕೆ ಮಾಡಬಾರ್ದು? ಈಗ ಬಳಸಿ ಮಾಡೋದ್ರಿಂದ ಏನು ಅಂತ ನನ್ನ ನಾನೇ ಕ್ಯಾಲ್ಕುಲೇಷನ್ ಹಾಕೋಣ, ನನಗೆ ಉಪಯೋಗ ಸಿಕ್ತು.
ಹ್ಮ್ ಹ್ಮ್
ಹೆಂಗೆ ಈಗ ಓ ಡಬ್ಲ್ಯೂ ಡಿ ಸಿ ಗೋ ಗೋಕೃಪಾಮೃತ ಬಳಸೋದ್ರಿಂದ ಸೂಕ್ಷ್ಮಾಣುಜೀವಿ ಜಾಸ್ತಿ ಆಗ್ತವೆ, ಇದರಲ್ಲಿ ಇನ್ನೂ ಉತ್ಕೃಷ್ಟವಾದ erejala ಕಂಟೆಂಟ್ ಆಗಿ ಬರುತ್ತೆ. ಈ ಆರ್ ಕೆ ಜಿ ಬಿಟ್ಟಿರೋ ಜೊತೆಗೆ ಇನ್ನೂ ಆರ್ ಕೆ ಜಿ ಜಾಸ್ತಿ ಆಗುತ್ತೆ ನಮಗೆ, ಸೂಕ್ಷ್ಮಾಣುಜೀವಿ ಜಾಸ್ತಿ ಆಗ್ತವೆ, ಆಕ್ಟಿವಿಟಿ ಜಾಸ್ತಿ ಆಗುತ್ತೆ.
ಹೌದೌದು. ಹ್ಮ್ ಹ್ಮ್
ಆಮೇಲೆ ಇದನ್ನ ಈ ಎರೆಜಲನ ನಾವು ಭೂಮಿಗೆ ಬಳಸೋದ್ರಿಂದ ಜೈವಿಕ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಞೂ
ಆಮೇಲೆ ಒಂದು ಲೀಟ್ರಿಗೆ ಅಲ್ಲೇ ರೀ ಸರ್, ಒಂದು ನಿಮಿಷ ತೋರಿಸ್ತೀನಿ.
ಹ್ಞೂ
ಒಂದು ಲೀಟ್ರ್ ಈಗ ಈ ತರದಲ್ಲಿ ಒಂದು ಲೀಟ್ರಿಗೆ ಒಯ್ಕಂತೀನಿ ಸರ್ ನಾನು.
ಅಣ್ಣ.
ಈಗ ನೀವೇನಾದ್ರು ಒಯ್ಕಣದಾದ್ರೆ ಒಯ್ಕೋಬಹುದು, ಇಲ್ಲ ಅಂದ್ರೆ ಇಲ್ಲಿ ತೋರಿಸಿ ಸರ್.
ಹಾಂ.
ಇಲ್ಲಿ ಓಪನ್ ಆಗಿ ಈ ತರ ಸ್ಟಾಕ್ ಇಡೋದ್ರಿಂದ ಏನು ತೊಂದರೆ ಇಲ್ಲ.
ಓಪ್ ಹ್ಞೂ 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 ಈಗ ಓಪನ್ ಆಗಿ ಇಡ್ಬೋದು ಅಣ್ಣ ಇದನ್ನ.
ಈ ತರ ಸ್ಟಾಕ್ ಈ ತರ ಓಪನ್ ಆಗಿ ಇಡ್ಬೋದು, ಸ್ಟಾಕ್ ಇಟ್ಕೋಬಹುದು.
ಹ್ಞೂ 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 ಓಕೆ ಅಣ್ಣ.
ಅದ್ರಲ್ಲೂ ಒಂದು ಹತ್ತು ದಿವಸ ಹನ್ನೆರಡು ದಿವಸ ಬಿಟ್ಟು ಹಾಕೋದ್ರಿಂದ ಬಹಳ ಉತ್ತಮ.
ಓಕೆ ಓಕೆ ಹ್ಞೂ
ಅದಕ್ಕೋಸ್ಕರ ನಾನು ಹಿಂಗ್ ಸ್ಟಾಕ್ ಮಾಡ್ಕೊಂತ ಇದೀನಿ. ಹಿಂಗ್ ಸ್ಟಾಕ್ ಮಾಡ್ಕೊಂಡು ನಾವೇನ್ ಮಾಡ್ತೀವಿ ಅಂದ್ರೆ ಈ ತರ ಒಂದು ಲೀಟರ್ ಅಂದ್ಕೊಳ್ಳಿ, ಈ ಒಂದು ಲೀಟರ್ ಎರೆಜಲಕ್ಕೆ ಹತ್ತು ಲೀಟರ್ ನೀರ್ ಮಿಕ್ಸ್ ಮಾಡ್ಬೋದು ಸರ್.
ಓಕೆ ಹ್ಞೂ
ಓಕೆ, ಹತ್ತು ಲೀಟರ್ ನೀರ್ ಮಿಕ್ಸ್ ಮಾಡ್ಬೋದು. ಈಗ ನಾನು ಮಾಮೂಲಿ ಪ್ರೊಸೆಸ್ ಬರ್ತೀನಿ. ಈ ಆರು ಕೆಜಿ ಏನ್ ನಾವು ಎರೆಹುಳ ಬಿಟ್ಟಿರ್ತೀವಲ್ಲ, ಈ ಆರು ಕೆಜಿ ಎರೆಹುಳಕ್ಕೆ ಮಿನಿಮಮ್ ಅಂದ್ರು ನಾನು ಐದು ಲೀಟರ್ ನೀರು ಒಯ್ತೀನಿ.
ಹ್ಞೂ ಅಣ್ಣ. ಐದು ಲೀಟ್ರ್ ನೀರಣ್ಣ.
ಯಾವ ನೀರು ಒಯ್ತೀಯಾ ಕೇಳ್ಬೋದು. ನಾನು ಇಷ್ಟು ದಿನ ಗೋಕೃಪಾಮೃತ ಓಡ ಬಿಡಿಸಿ ಮಾಡ್ತಿದ್ದೆ, ಈಗ ಇನ್ನೊಂದ್ ಸ್ವಲ್ಪ ಚೇಂಜ್ ಹೋಗ್ಬಿಟ್ಟಿದ್ದೀನಿ ನಾನು.
ಹ್ಞೂ
ಏನಾದ್ರು ಬೇರೆ ಮಾಡ್ಬೇಕಲ್ಲ, ಇನ್ನ ಬೇರೆ ಕಂಟೆಂಟ್ ಹುಡುಕ್ಬೇಕಲ್ಲ. ಯಾಕಂದ್ರೆ ಓ ಡಬ್ಲ್ಯೂ ಸಿ ಗೋಕೃಪಾಮೃತ ಜೊತೆಗೆ ಎರೆಜಲ ಬರೋದನ್ನ ಸ್ಪ್ರೇ ಮಾಡಿ ಅದ್ರ ಪ್ರತಿಫಲ ಏನು, ಅದ್ರ ಬೆಳೆ ಆ, ಹೆಂಗೆ ಅದು ನಮ್ಗೆ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡಿದೀನಿ.
ಹ್ಞೂ
ಈಗೇನ್ ಮಾಡ್ಬಿಟ್ಟಿದೀನಿ, ಅದೇ ಓ ಡಬ್ಲ್ಯೂ ಸಿ ಇದೆ.
ಹ್ಞೂ ಅಣ್ಣ.
ಓ ಡಬ್ಲ್ಯೂ ಸಿ ಅಂದ್ರೆ ಈ ಒರಿಜಿನಲ್ ವೇಸ್ಟ್ ಡಿಕಾಂಪೋಸರ್ ಜೊತೆಗೆ ಫಿಶ್ ಅಮಿನೋ ಆಸಿಡ್ ನ ಹಾಕ್ತಾ ಇದ್ದೀನಿ ಈಗ.
ಹ್ಞೂ ಹ್ಞೂ Okay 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 okay.
ಇವೆರಡು ಕಾಂಬಿನೇಷನ್ ಅಲ್ಲಿ ಎರೆಜಲ ಹೆಂಗ್ ಬರುತ್ತೆ ನೋಡ್ಕೊಂಡು ಹೆಂಗ್ ಬೆಳಿಗ್ಗೆ ಯಾವ ತರ ನನಗೆ ಉಪಯೋಗ ಆಗುತ್ತೆ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ಹಾಂ. ಅಂದರೆ ಮೊದಲು ನೀವು ಹಾಂ ಮೊದಲು ನೀವು ಇಲ್ಲಿ ನಿಮ್ಮ ಹೊಲಕ್ಕೆ ನೀವು ತಯಾರಿ ಮಾಡ್ಕೊಂತೀರಾ?
ಹೌದೌದು ಹೌದು ಸರ್, ಎಕ್ಸ್ಪೆರಿಮೆಂಟ್ ನಾವು ಮಾಡ್ಕೋಬೇಕು ಮೊದ್ಲು.
ಹಾಂ ಹಾಂ
ನಾವು ಮಾಡಿ ಅದ್ರ ಪ್ರಯೋಜನ ತಗೊಂಡಾಗ ಯಾವುದ್ರಿಂದ ನಮಗೆ ಉತ್ಕೃಷ್ಟವಾದ ಗೊಬ್ಬರ ಬರ್ತೈತೆ, ಬೇಗ ರಿಸಲ್ಟ್ ಬರ್ತೈತೆ, ಅದರಿಂದ ಅನುಕೂಲಗಳು ನಾನು ಹೇಳ್ತೀನಿ. ಒಂದು ನೀವು ಒಂದ್ ರೂಪಾಯಿ ಹಾಕಿದ್ರೆ ಅದರಲ್ಲಿ ನಾನು ಹೇಳ್ತೀನಿ ನಾನಾ ತರ ಹತ್ತಾರು ತರ ಉಪಯೋಗ ಆಗ್ಬೇಕು, ಅದನ್ನು ಹುಡುಕ್ತಾ ಇದ್ದೀನಿ ನಾನು.
ಹ್ಞೂ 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 ಹ್ಞೂ
ಓಡ ಬಿಡಿಸಿ ಗೋಕೃಪಾಮೃತದಿಂದ ಏನಾಯ್ತು ಅಂತ ನೋಡ್ಕೊಂಡಿದ್ದೀನಿ.
ಹೌದೌದು.
ಈಗ ಫಿಶ್ ಅಮಿನೋ ಆಸಿಡ್ ಒಂದು ಓಡ ಬಿಡಿಸಿಂದ ನೋಡ್ತೀನಿ, ಇವಾಗಲೇ ಹೇಳ್ಬಿಡ್ತೀನಿ ಮುಂದಾಗೋದನ್ನು.
ಹಾಂ ಹಾಂ ಹಾಂ
ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ, ಇದು ಎರಡು ಬಾಟ್ಲಿ ಇದೆಯಾ, ಇನ್ನೆರಡು ಬಾಟ್ಲು ಕಟ್ಕೊಂತೀನಿ ಇಲ್ಲಿ.
ಅಣ್ಣ. ಹ್ಞೂ ಹ್ಞೂ
ಇದು Gokrupamarutha, O W D C, fish amino acid, ಇಲ್ಲಿ ಅದು ಜೀವಾಮೃತ, ಇಷ್ಟು ಹಾಕಿ ಮಾಡ್ಬೇಕು ಅನ್ನೋದೇ ನನ್ನ ಪ್ಲಾನು.
ಜೀವಾಮೃತ.
ಯಾಕೆ ಅಂದ್ರೆ ಒಂದೊಂದ್ರಲ್ಲೂ ಒಂದೊಂದ್ ತರ ಕಂಟೆಂಟು, ಒಂದೊಂದು ಒಂದೊಂದ್ರಲ್ಲೂ ಒಂದೊಂದ್ ತರ ಧನಾತ್ಮಕ ಅಂಶಗಳಿರೋದ್ರಿಂದ ಒಟ್ಟಿಗೆ ಸೇರಿಸಿ ನಾವು ಅದನ್ನ ಎರೆಜಲವಾಗಿ ತೆಗೆದು ನಾವು ಭೂಮಿಗೆ ಬಳಸೋದ್ರಿಂದ ಎಲ್ಲಾ ಉಪಯೋಗ ಅದರಾಗೆ ಸಿಗೋದ್ರಿಂದ, ಅದು ಸಾವಯವ ದ್ರವ ರೂಪದ ಗೊಬ್ಬರ ಆಗಿರೋದ್ರಿಂದ ನಮ್ಗೆ ಮೇನು ಬೇಗ ರಿಸೀವ್ ಮಾಡ್ಕೊಂತವೆ.
ಹ್ಞೂ ಹ್ಞೂ ಹೌದೌದು.
ಈಗ ಅದರಲ್ಲಿ ಬೆಳೆ ಬೇರುಗಳು ಬೇಗ ರಿಸೀವ್ ಮಾಡ್ಕೊಂಡು ನಮಗೆ ಬೇಗ ರಿಸಲ್ಟ್ ಕೊಡ್ತವೆ ಅನ್ನೋ ಸಲುವಾಗಿ ನಾನು ಆ ತರ ಹೋಗ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಇದರಿಂದ ನಮಗೆ ಬಹಳ ಉಪಯೋಗ ಇದೆ, ಯಾಕಂದ್ರೆ ಮನೇಲಿ ಆರಾಮಾಗಿ ಮಾಡ್ಬೋದು. ಈಗ ಲೆಕ್ಕಾಚಾರಕ್ಕೆ ಬಂದ್ಬಿಡೋಣ ಸರ್.
ಅಣ್ಣ.
ಹದಿನೈದು ದಿವಸ ಪ್ರೊಸೆಸ್ ಮುಗೀತು, ಇದು ಮೂರು ತಿಂಗಳು ಪ್ರೊಸೆಸ್ ಅಲ್ಲಿ ಹದಿನೈದು ದಿವಸ ಪ್ರೊಸೆಸ್ ಮುಗೀತು.
ಓಕೆ ಅಣ್ಣ.
ಇನ್ನು ಉಳಿದಿರೋದು ಇನ್ನ ಎಪ್ಪತ್ತೈದು ದಿವಸ.
ಹ್ಞೂ
ಈ ಎಪ್ಪತ್ತೈದು ದಿವಸದಲ್ಲಿ ಆ ಮಿನಿಮಮ್ ಅಂದ್ರು ನಾನು ಈ ನಾಲ್ಕು ಲೀಟರ್ ತೆಗಿತೀನಿ ಅಂದೆ. ಅಂದ್ರೆ ಆ ಆರು ಲೀಟ್ರು ಎರೆಹುಳ ಬಿಟ್ಟಿದ್ದೀನಿ, ಐದು ಲೀಟ್ರು ನಾನು ಈಗ ಈಗ ಇದನ್ನ ಬಳಸಿದ್ದೀನಿ, ಅದ O W D C, ಆಮೇಲೆ ಇದನ್ನ ಫಿಶ್ ಅಮಿನೋ ಆಸಿಡ್ ಬಳಸಿದ್ದೀನಿ, ಐದು ಲೀಟರ್ ಹಾಕ್ತಿದ್ದೀನಿ ಅಂದ್ಕೊಳ್ರಿ.
ಅಣ್ಣ. O W C. ಹ್ಞೂ
ನಾನು ಇಷ್ಟು ದಿನ ಏನ್ ಮಾಡ್ತಿದ್ದೆ ಅಂದ್ರೆ ಫುಲ್ ನೀರ್ ಹಾಕಿ ಮಾಡ್ತಿದ್ದೆ ಸರ್. ಅದಾದ್ಮೇಲೆ ಓ ಡಬ್ಲ್ಯೂ ಡಿ ಸಿ ಗೋಕೃಪಾಮೃತ ಹಾಕಿ ಮಾಡ್ತಿದ್ದೆ. ಅದು ಹೆಂಗೆ, ಯಾ ಒಂದ್ litre O W D C, ಒಂದ್ ಲೀಟರ್ ಗೋಕೃಪಾಮೃತ, ಎಂಟು ಲೀಟರ್ ನೀರ್ ಹಾಕಿ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಈಗ ಏನ್ ಮಾಡ್ತಿದ್ದೀನಿ ಅಂತಂದ್ರೆ ಐದು ಲೀಟ್ರು ಇದನ್ನ ಇದನ್ನೇ ಹಾಕ್ಬಿಡ್ತೀನಿ, O W D C fish amino acid, ಇನ್ನು ಐದು ಲೀಟರ್ ನೀರ್ ಹಾಕ್ತಿದ್ದೀನಿ.
ಹಾಂ. Okay okay okay.
ಈ ತರ ಮಾಡ್ತಿದ್ದೀನಿ. ಅಂದ್ರೆ ಚೇಂಜಸ್ ಪ್ರಯೋಗ.
ಹಾಕೋದ್ರಿಂದ ಏನು ಉಪಯೋಗ ಅಣ್ಣ?
ಆ ಉಪಯೋಗ ಏನಂತಂದ್ರೆ ಈಗ ಫಿಶ್ ಅಮಿನೋ ಆಸಿಡ್ ಅಲ್ಲಿ ಇರೋ ಅಂತ ಏನ್ ಕಂಟೆಂಟ್ ಇದೆ ಅದು ನಮ್ಮ ಎರೆಜಲಕ್ಕೆ ಸಿಗ್ತಾ ಹೋಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಫಸ್ಟ್ ಮಿಶ್ ಅದು ಮೀನಿಂದ ಹಾಕೋದ್ರಿಂದ ಇನ್ನ ನೆಲ ಸ್ಮೂತ್ ಆಗುತ್ತೆ, ಸೂಕ್ಷ್ಮಾಣುಜೀವಿ ಆಕ್ಟಿವಿಟಿಗಳು ಜಾಸ್ತಿ ಆಗೋದ್ರ ಜೊತೆಗೆ ವೃದ್ಧಿ ಆಗುತ್ತೆ.
ಓಕೆ.
ಹಾ ಆಮೇಲೆ ನಮಗೆ ಸಿಕ್ಕಿದ್ದೇ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್.
ಇದ್ರಲ್ಲೂ ಈಗ ಒಳ್ಳೆ ನ್ಯೂಟ್ರಿಯೆಂಟ್ಗಳು, ಒಳ್ಳೆ ಪೋಷಕಾಂಶಗಳು, ಈ ಕಾರ್ಬೋನಿಕ್ ಏನೇನ್ ಹೇಳ್ತೀವೋ ನಾವು ಅವೆಲ್ಲ ನಮಗೆ ಸಿಗ್ತಾ ಹೋಗ್ತವೆ.
ಹ್ಮ್ ಹ್ಮ್.
ಅದ್ರ ಸಲುವಾಗಿ ಬರೀ ಅದನ್ನೇ ಮಾಡ್ತಾ ಹೋದಾಗ ಬರೀ ಏನಾಗುತ್ತೆ ಅಂದ್ರೆ ಬರೀ ಒಂದು ಮೂರು ಐದು ಆರು ಏಳು ಇಷ್ಟೇ ಸಿಗ್ತಾ ಹೋಗುತ್ತೆ. ಅದ್ರ ಮೇಲ್ಗಡೆ ಬೇರೆ ಸಿಗ್ಬೇಕಲ್ಲ ನಮ್ಗುನು, ಬರೀ ಒಂದರಿಂದ ಹತ್ತೇ ಸಿಕ್ಕರೆ ಆಗಲ್ಲ, ಹತ್ತರಿಂದ ಮೇಲ್ಗಡೆ ಸಿಗ್ಬೇಕಲ್ಲ.
ಹೌದೌದೌದು ಹೌದು. ಹ್ಮ್ ಹ್ಮ್.
ಈ ತರದಲ್ಲಿ ನಾನು ಅದನ್ನ ಹುಡುಕಿ ಇದನ್ನ ಮಾಡ್ತಾ ಹೋಗ್ತಾ ಇದ್ದೀನಿ.
ಹ್ಮ್.
ಇದನ್ನ ಮಾಡೋದ್ರಿಂದ ನಮ್ಗೇನಾಗುತ್ತೆ ಅಂತಂದ್ರೆ ಎಲ್ಲಾ ತರ ಪೋಷಕಾಂಶ ನಾವು ಯಾವುದೋ ದುಡ್ಡು ಕೊಟ್ಟು ರಾಸಾಯನಿಕನ ಬಳಸಿ ಆ ಅದಕ್ಕೆ ನಾವು ಎಡಿಟ್ ಆಗೋದ್ರ ಬದಲು ಈ ತರ ನಾವು ಮಾಡ್ಕೊಳೋದ್ರಿಂದ ಯಾವುದೇ ರಾಸಾಯನಿಕ ಬಳಸೋ ಅವಶ್ಯಕತೆನೇ ಇರಲ್ಲ.
ಹ್ಮ್.
ಓಕೆ, ಈ ಎಪ್ಪತ್ತೈದು ದಿವಸಲ್ಲಿ ಈಗ ನಾವೇನ್ ಮಾಡ್ತೀವಿ ಅಂದ್ರೆ ನಾಲ್ಕು ಲೀಟರ್ ಬರುತ್ತೆ ಸರ್ erejala.
ಹೌದೌದು. ಹ್ಮ್. ಹ್ಮ್.
ಈ ನಾಲ್ಕು ಲೀಟರ್ ಎರೆಜಲ ಒಂದು ಲೀಟರ್ ಎರೆಜಲಕ್ಕೆ ಐವತ್ತು ರೂಪಾಯಿ ನಡೀತಾ ಇದೆ.
ಐವತ್ತು ರೂಪಾಯಿ ಅಣ್ಣ. ಹ್ಮ್.
ಅಲ್ಲಿಗೆ ನಾಲ್ಕು ಲೀಟರ್ ಎರೆಜಲಕ್ಕೆ ಇನ್ನೂರು ರೂಪಾಯಿ ಆಯ್ತು ಸರ್.
ಇನ್ನೂರು.
ಓಕೆನಾ? ಈ ಇನ್ನೂರು ರೂಪಾಯಿ ಅಂತ ಲೆಕ್ಕ ಹಾಕ್ಬಿಡ್ರಿ. ಎಪ್ಪತ್ತೈದು ದಿವಸಕ್ಕೆ ಹದಿನೈದು ಸಾವಿರ ಆಯ್ತು. ಓಕೆ, ಎಪ್ಪತ್ತೈದು ದಿವಸಕ್ಕೆ ಹದಿನೈದು ಸಾವಿರ ಅಂತ ಆಯ್ತು ಒಂದ್ ಕಡೆ. ಆಮೇಲೆ ಒಂದ್ ದಿವಸಕ್ಕೆ ನಾಲ್ಕು ಲೀಟರ್ ಬರುತ್ತೆ, ನಾಲ್ಕು ಲೀಟರ್ ಬರುತ್ತೆ.
ಒಂದು ದಿನಕ್ಕೆ ನಾಲ್ಕು ಲೀಟ್ರ್ ಬರುತ್ತೆ ಅಣ್ಣ. ಓಕೆ ಅಣ್ಣ.
ಓಕೆನಾ? ಒಂದ್ ದಿವಸಕ್ಕೆ ನಾಲ್ಕು ಲೀಟರ್ ಬಂದ್ರೆ ತಿಂಗಳಿಗೆ ನೂರ ಇಪ್ಪತ್ತು ಲೀಟರ್ ಆಯ್ತು.
ಹ್ಮ್.
ನಾಲ್ಕು ಮೂರು ಹನ್ನೆರಡು, ನೂರ ಇಪ್ಪತ್ತು ಲೀಟರ್ ಆಯ್ತು.
ಹೌದು.
ಎರಡು ತಿಂಗಳಿಗೆ ಇನ್ನೂರ ನಲವತ್ತಾಯ್ತು. ಎಪ್ಪತ್ತೈದು ದಿವಸ ನಾನು ಹೇಳಿರೋದು ಟೋಟಲ್ ಆಗಿ ಈ ಪ್ರೋಸೆಸ್ಸು ನಮ್ದು ಪ್ರೋಸೆಸ್ ಬಿಟ್ಟು ಹೊರತುಪಡಿಸಿ ಎಪ್ಪತ್ತೈದು ದಿವಸ ನಾವೇನು erejala ತೆಗಿತೀವಿ, ಆ ಎಪ್ಪತ್ತೈದು ದಿವಸದಲ್ಲಿ ಟೋಟಲ್ ಆಗಿ ಅಲ್ಲಿಗೆ ನೂರ ಇಪ್ಪತ್ತು ಲೀಟರ್ ಒಂದು ತಿಂಗಳು, ನೂರ ಇಪ್ಪತ್ತು ಲೀಟರ್ ಒಂದು ತಿಂಗಳು, ಇನ್ನೂರ ಇಪ್ಪತ್ತು ಲೀಟ್ರು ಒಂದು ಅರವತ್ತು ಅಂದ್ರೆ ಅರವತ್ತೊಂದು ಹದಿನೈದು ದಿವಸಕ್ಕೆ ಅರವತ್ತು ಲೀಟರ್ ಆಯ್ತು.
ಹ್ಮ್. ಹ್ಮ್.
ಮುನ್ನೂರು ಲೀಟರ್ ಬಂತು ಸರ್ ಒಂದು ಡ್ರಮ್ಮಿಂದ.
ಒಂದು ಡ್ರಮ್ಮಿಂದ ಮುನ್ನೂರು ಲೀಟ್ರ್ ಬರುತ್ತೆ.
ಎಪ್ಪತ್ತೈದು ದಿವಸಕ್ಕೆ ಮುನ್ನೂರು ಲೀಟರ್ ಬಂತು.
ಹೌದು.
ಈ ಮುನ್ನೂರು ಲೀಟರ್ಗೆ ಮೂರ್ ಸಾವಿರ ಲೀಟರ್ ನೀರ ಮಿಕ್ಸ್ ಮಾಡ್ತೀವಿ.
ಹ್ಮ್ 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 ಹ್ಮ್.
ಅರ್ಥ ಮಾಡ್ಕೊಳ್ಳಿ ಸರ್, ಅಷ್ಟು ಮಾಡ್ತೀವಿ ಅಂದ್ರೆ ನಾವು ಇಲ್ಲಿ ಒಂದೇ ಸತಿ ಬಂದ್ರೆ ಒಂದೇ ಸತಿ ತೆಗೆದು ಮಾಡ್ಬೋದು.
ಹೌದು.
ಬೇಡ, ನಾನೇನ್ ಮಾಡಿದೀನಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂತ ಹೋಗ್ತೀನಿ. ಚಿಕ್ಕ ಚಿಕ್ಕದಾಗಿ ಏನಪ್ಪಾ ಅಂದ್ರೆ ಕನಿಷ್ಠ ಒಂದು ಇಪ್ಪತ್ತು ಲೀಟ್ರು ಇಪ್ಪತ್ ಒಂದ್ ಇಪ್ಪತ್ತು ಲೀಟರ್ ಎರೆ ಜಲಕ್ಕೆ ಒಂದು ಇನ್ನೂರು ಲೀಟರ್ ನೀರ್ ಮಿಕ್ಸ್ ಮಾಡ್ಕೊಂಡು ಅದನ್ನ ಮಾಡ್ತಾ ಇದೀನಿ.
ಹ್ಮ್ ಹ್ಮ್.
ಅಲ್ಲಿಗೆ ಇನ್ನೂರ ಇಪ್ಪತ್ತು ಲೀಟರ್ ಅಂತ ಒಂದ್ ಕಡೆ ಆ ತರ. ಅದೇ ತರದಲ್ಲಿ ಈಗ ಮೂರ್ ಅಥವಾ ಮುನ್ನೂರು ಲೀಟರ್ಗೆ ಮೂರ್ ಸಾವಿರ ಲೀಟರ್ ನೀರನ್ನ ಮಿಕ್ಸ್ ಮಾಡಿ ಹಾಕೋದ್ರಿಂದ ಎಷ್ಟಾಯ್ತು ಸರ್?
ಮೂರು ಸಾವಿರ ಲೀಟ್ರ್. ಹೌದು.
ಮೂರ್ ಸಾವಿರದ ಮುನ್ನೂರು ಲೀಟರ್ ನಾವು ಜಮೀನಿಗೆ ಕೊಡ್ತಾ ಇದೀವಿ ಅಂದ್ರೆ ಯಾಕೆ ರಾಸಾಯನಿಕ ಬಳಸ್ಬೇಕು, ಯಾಕೆ ಬ್ಯಾರೆದು ಬಂಡವಾಳ ಹಾಕ್ಬೇಕು? ಈ ತರ ಡ್ರಮ್ಮ ಒಂದ್ರ ಡ್ರಮ್ಮಲ್ಲಿ ನಾವ್ ಇಷ್ಟು ಉಪಯೋಗ ಪಡ್ಕೊಳೋದ್ರಿಂದ ಈ ತರ ಡ್ರಮ್ಮ ನಾನು ನೋಡ್ರಿ, ನಾನು ಜಸ್ಟ್ ಎರಡು ತಿಂಗಳಿಂದ ಶುರು ಮಾಡ್ದೆ ನಾನು ಅದನ್ನ ಇದನ್ನ ಸ್ಟಾರ್ಟ್ ಮಾಡಿದ್ದೆ ಸರ್.
ಹ್ಮ್. ಹ್ಮ್. ಎರಡು ತಿಂಗಳಿಂದ ನೀವು ಸ್ಟಾರ್ಟ್ ಮಾಡಿದ್ದೀರ ಅದು.
ಎರಡು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದು ಇದನ್ನ ನಾನು ಸ್ಟಾರ್ಟ್ ಮಾಡಿ ಇವತ್ತು ಅದ್ರ ಕಂಪ್ಲೀಟ್ ಏನ್ ಹೇಳ್ರಿ, ಅದ್ರ ಕಂಪ್ಲೀಟ್ ಹಾಜರಾತಿ ತಕೊಂಡ್ಬಿಟ್ಟೆ ನಾನು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್.
ಓಹೋ ಹೋ, ಇದು ಇಷ್ಟೇ, ಇದು ಹಿಂಗೆ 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 ಇವತ್ತು.
ಹೌದೌದು. One two three.
ಹೌದು
ಈಗ ನಾನು ಎಷ್ಟು ದಿವಸದವರೆಗೆ ಇದನ್ನ ಕಂಟಿನ್ಯೂ ಮಾಡ್ಬೋದು ಅಣ್ಣ ಇದನ್ನು?
ಸರ್, ಇದು ಮೂರು ತಿಂಗಳು ಅಷ್ಟೇ.
ಮೂರು ತಿಂಗಳಷ್ಟೇ.
ಮೂರು ತಿಂಗಳ ಒಳಗಡೆ ನಿಮ್ಗೆ ಇನ್ನೂರು ಲೀಟ್ರು ಗೊಬ್ಬರ, ಇನ್ನು ಇನ್ನೂರು ಕೆಜಿ ಗೊಬ್ಬರ, ಆರು ಕೆ ಜಿಗೆ ಆರು ಕೆ ಜಿ ಎರೆಹುಳ, ಅದ್ರ ಜೊತೆಗೆ ಮುನ್ನೂರು ಲೀಟ್ರು ಆರು ಕೆ ಜಿಗೆ ಆರು ಕೆ ಜಿ ಎರೆಹುಳ, ಮುನ್ನೂರು ಲೀಟ್ರು erejala ಸಿಗುತ್ತೆ.
ಹ್ಮ್.
ಪೂರ್ತಿ ಮುಗ್ದೈತಿ ಇದು.
ತಿರ್ಗಾ ಹೊಸ್ದಾಗ್ ಮಾಡ್ಬೇಕು.
ಮತ್ತೆ ಹೊಸ್ದಾಗಿ ಮಾಡ್ಬೇಕು.
ಮಾಡೋಣ ಬಿಡಿ ಸರ್. ಈಗ ನಾನು ಹೇಳ್ತೀನಿ ಆರ್ ಕೆಜಿಗೆ ಆರ್ ಕೆಜಿ ಬಂತು, ಈ ಹನ್ನೆರಡು ಕೆಜಿ ಬಂತಲ್ಲ, ಹನ್ನೆರಡು ಕೆಜಿ ಇದಕ್ಕೆ ಆರು ಕೆಜಿ ಇದಕ್ಕೆ ಆರು ಕೆಜಿ ಬಿಟ್ಟಿದ್ದೀನಿ ಅಂದ್ಕೊಳ್ಳಿ, ಆಯ್ತಾ?
ಹ್ಮ್.
ಇದ್ರ ಪಾಡಿಗೆ ಇದು ನಡೀತೈತ, ಇದನ್ನ ಹೊಸ ತಯಾರು ಮಾಡ್ಕೋ, ಇದನ್ನ ಹೊಸ ತಯಾರು ಮಾಡ್ಕೊಂಡು ಈ ಕಡೆ ಶಿಫ್ಟ್ ಮಾಡ್ಕೋ, ಇದನ್ನ ಜಸ್ಟ್ ಜಸ್ಟ್ ಇದ್ರೊಳಗಡೆ ತೆಗೆದು ಇನ್ನೊಂದ್ ಸ್ವಲ್ಪ ಹಾಕೋ ಅಷ್ಟೇ, ನಮ್ ಅಷ್ಟೇ ಸರ್.
ಹೌದೌದು. ಮತ್ತೆ ಅದೇ ಅದೇ ಹುಳುಗಳನ್ನು ಮತ್ತೆ ಇದರಲ್ಲೇ ಕಂಟಿನ್ಯೂ ಮಾಡ್ಕೊಳ್ಳೋದು.
ಇವಾಗ ಏನಾಗುತ್ತೆ ಅಂದ್ರೆ, ಯಾಕೆ ನಾನು ಇದನ್ನ ಮಾಡ್ಬೇಕು ಅಂದ್ರೆ ನನಗೆ ಬಹಳ ಹಿಂಸೆ ಆಗ್ಬಿಡ್ತು ಸರ್ ಎರೆಹುಳ ತರ್ಸ್ಕೊಳೋದು.
ಹ್ಮ್. ಹ್ಮ್ ಹ್ಮ್.
ಕಾರಣ ಯಾಕೆಂದ್ರೆ ಇವತ್ತು ಕೇಳ್ಬೋದು, ಎರೆಹುಳ ನಾಲ್ನೂರು ರೂಪಾಯಿ ಕೆಜಿ ಅಂತೆ. ನಾವು ಈ ಬೆಳಗಾಮಿಂದನೋ ಅಥವಾ ಬಸವ ಕಲ್ಯಾಣದಿಂದನೋ ಎಲ್ಲೋ ತರಿಸ್ಕೊಂಡ್ವಿ ಸರ್.
ಹ್ಮ್ ಹ್ಮ್.
ಇಲ್ಲಿ ಏನಾಗುತ್ತೆ ಎರೆಹುಳದ ಕಾನ್ಸೆಪ್ಟ್ ಎಲ್ಲರೂ ಕೇಳ್ತಾರೆ.
ಅಣ್ಣ.
ಈಗ ನಿಮ್ ವಿಡಿಯೋ ನೋಡ್ತಿದಂಗೆ ಏನ್ ಸರ್ ಫೋನ್ ಮೇಲೆ ಫೋನು, ಅಣ್ಣ ನನಗೆ ಎರೆಹುಳ ಬೇಕು, ನನ್ಗೆ ಎರೆಹುಳ ಬೇಕು ಅಂತಾರೆ.
ಹ್ಮ್.
ಅವ್ರಿಗೆ ಅದ್ರ ಹಿನ್ನೆಲೆ ಗೊತ್ತಿರಲ್ಲ. ಈಗ ನಾವ್ ಹೇಳಲಿಲ್ಲ ಅಂದ್ರೆ ಯಾಕೋ ಇವ್ನು ಹೇಳ್ತಿಲ್ಲ, ಇವ್ನೆಲ್ಲೋ ದುಡ್ಗಿಡ್ ತಿಂತಾನೆ ಅನ್ನಂಗ್ ಆಗೋಗ್ಬಿಡ್ತೈತೆ.
<chuckles>
ಹೇಳಿದ್ರೆ ಓ ಇವ್ನ್ಗೇನ್ ದೊಡ್ಡ ಗೊತ್ತು ಇವನೇ ಹೇಳ್ತಾನೆ ಅನ್ನಂಗ್ ಆಗೋಗ್ಬಿಡ್ತೈತೆ. ಹೆಂಗ್ ಹೇಳಿದ್ರು ನಮ್ಮ ತಗಡೆಗಿರೋ ಸೆಂಟರ್ ಮುಳ್ಳಾಕ ಅಳ್ತೆ ಮಾಡ್ಬಿಡ್ತಾರೆ. ಈ ಕಡೆ ಈ ಕಡೆ ಹೇಳಿದ್ರು ಕಷ್ಟ, ಈ ಕಡೆ ಸತ್ಯ ಹೇಳಿದ್ರು ಕಷ್ಟ.
<laughs>
ಸುಳ್ಳಂತ ಹೇಳಲ್ಲ, ಸತ್ಯ ಹೇಳಿದ್ರೇನೆ ಕಷ್ಟ, ಹಂಗಾಗೋಗ್ಬಿಟ್ಟಿದೆ.
ಹಾ. ಹೌದು.
ಯಾಕೆಂದ್ರೆ ನಾನು ಅನುಭವಿಸಿರೋದು ಹೇಳ್ತೀನಿ ಸರ್. ಸರ್ ನಾನು ಅನುಭವಿಸಿರೋದಕ್ಕೆ ಇವತ್ತು ನಾ ಎರೆಹುಳ ತರದೇ ಬೇಡ, ತರಿಸ್ಕೊಳದೇ ಬೇಡ.
ಹ್ಮ್.
ನನ್ನ ಹತ್ರ ಇರೋದ್ರಲ್ಲಿ ನೋಡಿ, ಇಲ್ಲಿ ತೆಗ್ದು ಇಲ್ಲಿ ಹಾಕೋದ್ರಿಂದ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬಿಡ್ತವೆ ಸರ್.
ಹೌದೌದೌದು.
ಇಲ್ಲೇ ವಾತಾವರಣ ಅಲ್ಲ, ಅಡ್ಜಸ್ಟ್ ಆಗ್ಬಿಡ್ತವೆ. ಇದೇ ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನಾವ್ ಎಲ್ಲೋ ತರ್ಸ್ಕೊಂಡಾಗ ವಾತಾವರಣಕ್ಕೆ ಅಡ್ಜಸ್ಟ್ ಆಗದಂಗೆ ಒಂದ್ ಎರಡ್ ಮೂರ್ ಕೆಜಿ ನನ್ಗೆ ವೇಸ್ಟ್ ಆಗಿ ಸತ್ತೋದು ಸರ್. ಏನ್ ಬಂತು?
ಈಗ ನಾನು ಬಿಸಿಲು ಗಾಡಿಯಿಂದ ತಗೊಂಬರ್ತೀನಿ, ಅಲ್ಲಿಗೆ ಅವು ಅಡ್ಜಸ್ಟ್ ಆಗಿರ್ತವೆ, ಇಲ್ಲಿ ತಣ್ಣ ಇರ್ತವೆ.
ಹೌದು ಸರ್, ಸತ್ತೋಗ್ತವೆ. ಈಗ ನಾನು ಹೇಳ್ತಿರೋದು ಬದುಕ್ ಬದುಕಕ್ಕೆ ಅವ್ನು ಏನ್ ಮಾಡ್ಬೇಕು ಅದು ಮಾಡೋಣ.
ಹಾ. ಹೌದೌದು.
ನಮ್ ಕಣ್ಣೆದುರಿಗೆನೆ ವಿಲ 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 ಅಂತ ಸತ್ತೋದ್ರೆ ಬಹಳ ನೋವಾಗುತ್ತೆ ಸರ್.
ಹೌದೌದೌದು.
ಅದ್ರ ಸಲುವಾಗಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಇವಾಗ ಏನಪ್ಪಾ ಅಂತಂದ್ರೆ ನಾನು ತಗೊಬಂದು ಇಲ್ಲಿ ಇಲ್ಲಿಂದ ಇಲ್ಲಿ ಇಲ್ಲಿಗೆ ಆರಾಮಾಗಿ ನಾವು ಮಾಡ್ಕೋಬಹುದು.
ಹ್ಮ್ ಹ್ಮ್.
ಈ ಎರೆಹುಳು ವಿಷಯ ವಿಚಾರಕ್ಕೆ ಬಂದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ಕಳ್ಸ್ಕೊಡ್ತಾರೆ ಸರ್. ಹೆಂಗ್ ಮಾಡ್ತಾರೆ, ಇದೇ ಇದೇ ಗ್ರೀನ್ ಮೆಸ್ ಊಹೆ ಮಾಡ್ಕೊಳ್ಳಿ ಸರ್.
ಹ್ಮ್ ಹ್ಮ್.
ಈ ತರ ಗ್ರೀನ್ ಮೆಸ್ ಅಲ್ಲಿ ಅವ್ರು ಏನ್ ಮಾಡ್ತಾರೆ, ಐದ್ ಕೆಜಿಗೆ ಐದ್ ಕೆಜಿ ಎರೆಹುಳು ಹಾಕ್ತಾರೆ. ಹತ್ತು ಕೆಜಿ ಬೇಕಾ ಹತ್ತು ಕೆಜಿ ಗೊಬ್ಬರಕ್ಕೆ ಹತ್ತು ಕೆಜಿ ಎರೆಹುಳು ಹಾಕಿ ಪ್ಯಾಕ್ ಮಾಡಿ ಒಂದು ಅದೇ ನಾನು ಹೇಳುತ್ತಲ್ಲ ಪ್ರಾವಿಷನ್ ಸ್ಟೋರ್ ಅಲ್ಲಿ ಬಾಕ್ಸ್ಗಳು ಬರ್ತಾರಲ್ಲ ಅದ್ರೊಳಗಡೆಗೆ ಇಕ್ಬಿಟ್ಟು ಇದ್ರ ಮೇಲೆ ನೀರು ಚಿಮುಕಿಸಿ ಮಾಯಿಶ್ಚರ್ ಇರ್ಬೇಕಲ್ಲ, ಇದಕ್ಕೆ ಮಾಯಿಶ್ಚರು ಜೊತೆಗೆ ಆಕ್ಸಿಜನ್ ಅಂದ್ರೆ ಆಕ್ಸಿಜನ್ ಬೇಕಲ್ಲ, ತೂತ ಮಾಡಿ ಇದನ್ನ ಬಾಕ್ಸ್ನ ತೂತ ಮಾಡಿ ಕಳಿಸ್ತಾರೆ. ಅಲ್ಲಿಂದ ಇಲ್ಲಿ ತರ್ಸ್ಕೊಳಕ್ಕೆ ನಮ್ ತಗ ಬರೋಕೆ ಹನ್ನೆರಡರಿಂದ ಹದಿನೆಂಟು ಅವರ್ ಬೇಕು, ಕನಿಷ್ಠ ಹದಿನೆಂಟು ಅವರ್ ಬೇಕು.
ಹೌದು.
ಎಂಟು ಗಂಟೆ ನೈಟ್ ಅವರು ಬಿಟ್ಟಾಗ ಫೋನ್ ಮಾಡ್ತಾರೆ, ಇಲ್ಲಿ ಬರುವಾಗ ಐದುವರೆ ಆರು ಗಂಟೆ ಆಗುತ್ತೆ ಸರ್. ಅಷ್ಟ್ರೊಳಗಡೆ ಏನಾಗಿರ್ತದೆ ಅಂದ್ರೆ ಸರ್, ನಿಜವಾಗ್ಲೂ ಇದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಅಲ್ಲಿ ಏನಾಗಿರ್ತೈತೆ ಅಂದ್ರೆ ಆ ಡಿಕ್ಕಿ ಒಳಗಡೆ ಏನ್ K S R T C ಡಿಕ್ಕಿ ಒಳಗಡೆ ಎಲ್ಲಾರು ಬ್ಯಾಗ್ ಇಕ್ಕಿರ್ತಾರಲ್ಲ, ಅವ್ರ ಒಂದು ಎಲ್ಲಾರು ಮುನ್ನೂರು ಮುನ್ನೂರು ಗ್ರಾಮ್ ಮುನ್ನೂರು ಗ್ರಾಮ್ ಆ ಬ್ಯಾಗ್ ಹಾಕಿ ಹೋಗಿರ್ತವೆ.
<laughs>
ಇವತ್ತು ನಾವು ಅದೆಲ್ಲ ಹೊಡ್ಕೊಂಡಿರ್ತೈತೆ, ಅದನ್ನ ತೆಗೆದು ಕೆಳಕ್ ಇಕ್ಕಿದ್ರೆ ರೋಡಕ್ಕೆ ಇಕ್ಕಿದ್ರೆ ಎಲ್ಲ ಹರಿದೋಗಿರ್ತವೆ, ಅವು ಬೇಗ ಸಿಗಲ್ಲ, ಇಟ್ಕೊಳಕ್ ಆಗಲ್ಲ.
ಹಾ.
ಅದನ್ನ ಬಾಸ್ಕೊಳಕ್ ನೋಡ್ತೀರಾ, ಈ ಕಡೆ ಡಿಕ್ಕಿ ಒಳಗಡೆ ಇರೋ ಎಲ್ಲ ಹತ್ತೋಗಿರ್ತಾವ, ಅವು ಬಾಸ್ಕೊಳಕ್ ನೋಡ್ತೀರಾ. ಈ ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ಗೋಸ್ಕರನೇ ನಾನು ಎರಡೇ ಸತಿ ತರಿಸ್ಕೊಂಡ್ಬಿಟ್ಟಿದ್ದು.
ಹ್ಮ್.
ಎರಡ್ ಸತಿಗೂ ನನ್ಗೆ ಎರಡ್ ಸತಿಯಲ್ಲೂ ಅರ್ಧಕ್ಕರ್ಧ ಹೋಗ್ಬಿಟ್ಟು, ಆದ್ರೂ ನಾನು ಇವತ್ತು ನಾಲ್ಕು ಕೆ ಜಿಯಲ್ಲಿ ಅರವತ್ತು ಕೆಜಿ ಮಾಡ್ಕೊಂಡು ಎರೆಹುಳನ.
ಓ ಸೂಪರ್. ಹ್ಮ್ ಹ್ಮ್.
ಇದಿರ್ಬೇಕು ಸರ್. ಅದ್ ಅಂದ್ರೆ ನಿಧಾನ ಸರ್.
ಹೌದು.
ನಾನೇನು ಒಂದ್ ದೊಡ್ಡ ಇವರಲ್ಲೇ ಏನ್ ದೊಡ್ಡ ಮನೆ ಮೂರ್ ಒಂದೊಂದು ಮನೆ ಕಟ್ಬೇಕು ಅಂತ ಹೋಗ್ತಾ ಇಲ್ಲ. ನಮ್ಮ ಜಮೀನಿಗೆ ನಾನು ಅದೇ ಹೇಳಲ್ಲ, ನಮ್ಮ ಜಮೀನಿಗೆ ನಾನೇ ವಿಜ್ಞಾನಿ ಆಗ್ಬೇಕು, ನಾನೇ ಡಾಕ್ಟರ್ ಆಗ್ಬೇಕು.
ಹೌದು.
ನಾನು ನಿಧಾನಕ್ಕಾದ್ರೂ ಪರವಾಗಿಲ್ಲ, ನಿಧಾನಕ್ಕೆ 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 ಮಾಡ್ಕಂತ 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 ಹೋಗ್ತಾ ಇದೀನಿ.
ಹೌದೌದು. ಹ್ಮ್ ಹ್ಮ್.
ಅದು ಬೇಕು ಸರ್. ಇವತ್ತು ನಾನು ಸಾಕು, ಈಗ ನಾನು ಸರ್ ನಾನು ಬಂಡವಾಳ ಹಾಕೋದಿಲ್ವಲ್ಲ ಸರ್, ಹೊರಗಡೆ ತಂದು ಬಂಡವಾಳ ಹಾಕೋದಿಲ್ಲ, ಎಲ್ಲ ಬಂಡವಾಳ ನಮ್ಮ ಮನೆಗೆ ಐತೆ, ಅದು ನಾವು ಮಾಡ್ಕೊಂತ ಹೋಗ್ತಾ ಇದೀನಿ ಅಷ್ಟೇ.
ಹೌದಣ್ಣ. ಹೌದೌದಣ್ಣ. ಹ್ಞೂ ಹ್ಞೂ.
ಇಷ್ಟು ಮಾಡ್ಕೊಂಡ್ರೆ ಆಯ್ತು ಸರ್, ಆರಾಮಾಗಿ ಮಾಡ್ಕೋಬೋದು.
Erejala ನಮಗೆ ರೆಡಿ ಆಯ್ತಣ್ಣ.
ಹೌದು ಸರ್, ಮೂರು ಇದೆಯಲ್ಲ ಸರ್, ಗೊಬ್ಬರ ಸಿಕ್ತು, ಇನ್ನೂರು ಕೆಜಿ ಗೊಬ್ಬರ ಸಿಕ್ತಾ, ಹಾ ಮುನ್ನೂರು ಲೀಟರ್ erejala ಸಿಕ್ತು, ಹಾ ಆಮೇಲೆ ಹದಿನೈದು ಸಾವಿರ ದುಡ್ಡು ಸಿಕ್ತು, ಹಾ ಆರು ಕೆ ಜಿಗೆ ಆರು ಕೆ ಜಿ ಎರೆಹುಳ ಬಂತು ಸರ್.
ಮೂರು ತಿಂಗಳಿಗೆ. ಹ್ಞೂ.
ಆ ಥರ ಲೆಕ್ಕ ಹಾಕೋದಾದ್ರೆ ನಾವು ಮೂರ್ ಸಾವಿರ ನೂರು ರೂಪಾಯಿ ಇದು ಖರ್ಚು ಅಂತ ಹೇಳಿದ್ವಿ, ಹದಿನೈದು ಸಾವಿರ ಬರ್ತದೆ ಅಂತ ಹೇಳಿದ್ವಿ. ಅದರಲ್ಲೂ ಆರು ಕೆ ಜಿಗೆ ಆರು ಕೆಜಿ ಎರೆಹುಳದ ಲೆಕ್ಕ ಹಾಕ್ಲಿಲ್ಲ.
ಹಾಂ.
ಆರು ಕೆ ಜಿಗೆ ಆರು ಕೆಜಿ ಎರೆಹುಳ ಲೆಕ್ಕ ಹಾಕಿದ್ರೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಉಳಿತಲ್ಲ ಸರ್.
ಹೌದು.
ಉಳಿದಿದ್ದು ಬರೇ ಏಳ್ನೂರು ರೂಪಾಯಿಗೆ ನಾನು ಹದಿನೈದು ಸಾವಿರ ತೆಗ್ದೆ.
ಹೌದೌದೌದು.
ಜೊತೆಗೆ ಮುನ್ನೂರು ಲೀಟ್ರು erejala ಬಂತು, ಅದು ಇನ್ನೂರು ಇನ್ನೂರು ಕೆಜಿ ಎರೆಹುಳ ಎರೆ ಎರೆಹುಳ ಗೊಬ್ಬರ ಬಂತು. ಯಾಕೆ ಮಾಡಬಾರ್ದು ಸರ್?
ಹೌದೌದು ಅಣ್ಣ. ಈಗ ಇನ್ನೊಂದು ಪ್ರಶ್ನೆ, ಈಗ ಯಾರಾದ್ರೂ ನಿಮ್ಮ ಹತ್ರ erejala ಕೇಳಿದ್ರೆ ಅವರಿಗೆ ನೀವು ಟ್ರಾನ್ಸ್ಪೋರ್ಟ್ ಯಾವ ಥರ ಇರುತ್ತೆ, ಯಾವ ಥರ ಕೊಡ್ತೀರಾ?
ಹಾ ಹ್ಮ್ ಇಲ್ಲ ಸರ್, ಇಲ್ಲ ಇಲ್ಲ, ದಯವಿಟ್ಟು ನಾನು ಇವಾಗಲೇ ಕ್ಲಾರಿಟಿ ಕೊಟ್ಬಿಡ್ತೀನಿ.
ಹಾಂ.
ನಾನು erejala ಯಾರಿಗೂ ಕೊಡಲ್ಲ.
ಹಾಂ.
ಯಾಕೆ ಕೊಡಲ್ಲ ಅಂದ್ರೆ ನನಗೆ ಡೈಲಿ ಐನೂರು ಲೀಟ್ರ್ ಬೇ ಬಂದರೂ ಬೇಕು, ಅಷ್ಟು ಅವಶ್ಯಕತೆ ನನಗಿದೆ.
ಹ್ಞೂ ಹ್ಞೂ.
ಆದ್ರೂ ಏನೋ ತೀರಾ ತೀರಾ ಅವಶ್ಯಕತೆ ಐತೆ ಸರ್, ನಾನು ಇಲ್ಲಿಗೆ ಬಂದು ತಗೊಂಡೋಗ್ತೀನಿ ಸರ್, ನಾನು ಕಾಯ್ತೀನಿ ಅನ್ನೋರಿಗೆ ನಾನು ವ್ಯವಸ್ಥೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಏನೋ ಅಂತರ್ಗೂ ಏನೋ ಒಂದ್ ಹತ್ತು ಜನ ಇಪ್ಪತ್ತು ಜನಕ್ಕೆ ವ್ಯವಸ್ಥೆ ಮಾಡ್ಬೋದು ಸರ್.
ಹೌದೌದಣ್ಣ.
ಪ್ರತಿಯೊಬ್ರಿಗೂ ನಾನು ವ್ಯವಸ್ಥೆ ಮಾಡ್ತೀನಿ ಅಂತಂದ್ರೆ ಬಹಳ ಕಷ್ಟ. ಈ ನಿಮ್ ವಿಡಿಯೋದಾಗ ಹೇಳಿದ್ರು ಕಷ್ಟ ಆಗ್ಬಿಡ್ತದೆ, ಹೇಳ್ದಂಗಿದ್ರು ಕಷ್ಟ ಆಗ್ಬಿಡ್ತದೆ.
ಹೌದೌದು.
ಅದಕ್ಕೆ ಇರೋ ಸತಿ ಹೇಳ್ಬಿಡ್ತೀನಿ. ಅದಕ್ಕೆ ಹೇಳಲ್ಲ, ಡೈಲಿ ನನಗೆ ಐನೂರು ಲೀಟರ್ ಆದ್ರೂ ನನಗೆ ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನನಗೆ ಆ ಅವಶ್ಯಕತೆ, ಆ ಉತ್ಪಾದನೆ ಇರೋದಕ್ಕೋಸ್ಕರ, ಅದ್ರ ಅವಶ್ಯಕತೆ ಇರೋದಕ್ಕೋಸ್ಕರ ನಾನೇ ಮಾಡ್ಕೊಂತ ಇದ್ದೀನಿ, ಚಿಕ್ಕದಾಗಿ ಮಾಡ್ಕೊಂತ ಇದನ್ನೇ ದೊಡ್ಡದು ಮಾಡ್ಬೇಕು ಅಂತ.
ಓಕೆ
ಮುಂದಿನ ದಿನಮಾನದಲ್ಲಿ ನಾನು ದೊಡ್ಡದು ಮಾಡೋದು ನಿಜವಾಗ್ಲೂ ಕೊಡ್ತೀನಿ ಸರ್. ಹಾ ನಾನು ಯಾಕಂದ್ರೆ ಈಗ ಅದಕ್ಕೋಸ್ಕರನೇ ನನ್ನ ಹತ್ರ ಬಂದು ತಗೊಂಡೋಗಕ್ಕೆ ಏನು ಬರಬೇಡ್ರಿ, ನೀವೇ ಮಾಡ್ಕೊಳ್ಳಿ.
ಓಕೆ ಓಕೆ.
ಯಾಕೆ ಮಾಡ್ಕೊಳ್ಳಿ, ಉಳಿಸ್ಕೊಳ್ಳಿ.
ನೀವೇ ಮಾಡ್ಕೊಳ್ಳಿ.
ಇವತ್ತು ನಾನೇ ನನ್ನ ಹತ್ರ ಬಂದು ನನ್ನ ನಾನೇನು ಉಳಿಸ್ಕೊಂಡು ನನ್ಗೇನು ಬೇಕಿಲ್ಲ, ನನಗೆ ನನ್ನ ಜಮೀನಿಗಾದ್ರೆ ಸಾಕು.
ಹ್ಞೂ. ಹೌದೌದು.
ನಾನು ಏನ್ ಮಾಡಿದ್ದೀನೋ ಅದನ್ನ ನಿಮ್ಗೆ ತೋರಿಸಿದೀನಿ, ನೀವು ಆರಾಮಾಗಿ ಮಾಡ್ಕೊಳ್ಳಿ.
ಕೀರ್ತನೆ ಹೆಂಗ್? ಹ್ಞೂ.
ಇವತ್ತು ಸುಮ್ ಸುಮ್ನೆ ತಮಾಷೆಗೆ ನೋಡ್ತಿದ್ದ ನಾನೇ ಒಂದ್ ಡ್ರಮ್ಮಿಗೆ ಎರಡು ಡ್ರಮ್ಮಿಗೆ ಬಂದಿದ್ದೀನಿ. ಸುಮ್ ಸುಮ್ನೆ ಯಾರು ಎರಡ್ ಒಂದ್ ಡ್ರಮ್ಮಿಗೆ ಎರಡು ಡ್ರಮ್ಮಿಗೆ ಬರಲ್ಲ ಸರ್.
ಹಾಂ. ಹೌದೌದೌದು.
ಏನಾದ್ರೂ ಉಪಯೋಗ ಇದ್ರೇನೆ ಮುಂದುವರ್ಸೋದು. ನನ್ಗೆ ಆ ಉಪಯೋಗ ಇರೋದಕ್ಕೆ ನಾನು ಇವತ್ತು ಮೂರು ಮಾಡಿದ್ದೀನಿ, ಮುಂದೆ ಮುನ್ನೂರು ಆಗ್ಬೋದು, ಯಾರು ಕಂಡಿರ್ತಾರೆ ಅಷ್ಟೇ.
ಹೌದೌದೌದು. ಹೌದು. ಅದೇ ಅದೇ.
ಆ ಥರ ಆದ್ರೆ ಮಾಡ್ಬೋದು ಸರ್ ಆರಾಮಾಗಿ ಸರ್. ನಾನು ಹೇಳ್ತಿದ್ದೀನಲ್ಲ, ಇವತ್ತು ಎಲ್ಲೋ ಅಂಗಡಿ ತಕ್ಕ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿ ಇನ್ನೊಬ್ರ ಬಗ್ಗೆ ಮಾತಾಡೋದ್ರ ಬದಲು ಅದನ್ನೇ ನಾವು ಕಾರ್ಯರೂಪಕ್ಕೆ ತಂದು ಅದನ್ನ ನಾವು ಎಷ್ಟು ಎಷ್ಟು ಪ್ರಮಾಣದಲ್ಲಿ ನಾವು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಮಾಡ್ತಾ ಹೋದ್ರೆ ಆರಾಮಾಗಿ ಮಾಡ್ಬೋದು ಅಷ್ಟೇ.
ಹ್ಞೂ ಹ್ಞೂ. ಇದಲ್ದಲ್ಲ ಮತ್ತೆ ಬ್ಯಾಗ್ ಗೀಗ್ ಏನಾರ ಮಾಡ್ಕೊಂಡಿದ್ರಣ್ಣ?
ಹೌದು ಸರ್, ನಾವು ಬ್ಯಾಗು ಮಾಡಿದ್ದೀನಿ ಸರ್, ಬ್ಯಾಗು ಮಾಡಿದ್ದೀನಿ.
ಇದೆ ಅಣ್ಣ ಅದು.
ಯಾಕೆ ಅಂತಂದ್ರೆ ಈಗ ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕಾಗಲ್ಲ ಸರ್, ಬರೀ ಇನ್ನೂರು ಕೆಜಿ ಮಟ್ಟದಲ್ಲಿ ಮಾಡ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಈ ಇದಕ್ಕೂ ಬ್ಯಾಗಿಗೂ ಏನ್ ವ್ಯತ್ಯಾಸ ಅಂದ್ರೆ ಇದರಲ್ಲಿ ಒಂದೊಂದು ಹನಿಯಾಗಿ ತೊಟ್ಟಿಕ್ಕುತ್ತೆ, ಒಳ್ಳೆ ಮಾಯಿಶ್ಚರ್ ಇರುತ್ತೆ, ಒಳ್ಳೆ ಕಂಟೆಂಟ್ ಇರೋ erejala ತೆಗಿಬೋದು. ಆದ್ರೆ ಬ್ಯಾಗಲ್ಲಿ ಅಷ್ಟ್ರ ಮಟ್ಟಿಗೆ erejala ತೆಗಿಯಕ್ ಬರಲ್ಲ. ಒಂದು ನೋಡೋಣ ಸರ್, ಒಂದು ಅದನ್ನ ತೆಗಿಬೋದು.
ಹ್ಞೂ ಹ್ಞೂ. ನೋಡೋಣ ಅದೊಂದು. ಹ್ಞೂ ಹ್ಞೂ.
ಆಮೇಲೆ ಇದ್ರಲ್ಲಿ ಏನಪ್ಪಾ ಅಂದ್ರೆ ಬರೀ ಇನ್ನೂರು ಕೆಜಿ ಮಾತ್ರ ತೆಗಿಬೋದು, ಅದರಲ್ಲಿ ಒಂದು ಟನ್ ಗೊಬ್ಬರ ತೆಗಿಬೋದು, ಒಂದು ಟನ್ ಗೊಬ್ಬರ ತೆಗಿಬೋದು ಒಂದು.
ಒಂದು ಟನ್ ತೆಗಿಬೋದಣ್ಣ? ಓ ಸೂಪರ್. ಹ್ಞೂ
ಇದರಲ್ಲಿ ಆರ್ ಕೆಜಿ ಬಿಟ್ರೆ ಮಿನಿಮಮ್ ಹನ್ನೆರಡು ಕೆಜಿ, ಅಥವಾ ಇದನ್ನೆಲ್ಲ ನಾನೇನು ಗೋಕೃಪಾಮೃತ, ಓ ಡಬ್ಲ್ಯೂ ಡಿ ಸಿ ಅಥವಾ ಫಿಶ್ ಅಮಿನೋ ಆಸಿಡ್ ಅಥವಾ ಜೀವಾಮೃತನ ಸೇರಿಸಿ ಬಳಸ್ತೀನಿ ಅಂದ್ರೆ ಒಂದು ಹದಿನೆಂಟು ಕೆಜಿ ತೆಗಿಬೋದು ಎರೆಹುಳನ ಆರ್ ಕೆಜಿ ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ಅದೇ ಅದರಲ್ಲಿ ಇದೇ ಪ್ಲಾನ್ ಅದ್ರಲ್ಲಿ ಮಾಡಿದ್ರೆ ಹತ್ತು ಕೆಜಿ ಕನಿಷ್ಠ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಕೆಜಿ ತೆಗಿಬೋದು.
ಓಹೋ ಹೋ ಹೋ, ಸೂಪರ್. ಹ್ಞೂ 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 ಹ್ಞೂ.
ಇಷ್ಟೇ ವ್ಯತ್ಯಾಸ, ಇನ್ನೇನು ಇಲ್ಲ.
ಹಾಂ.
ಸರ್ ಇದನ್ನೆಲ್ಲ ನಾನು ಸ್ವಂತ ಅನುಭವ ಮಾಡಿದ್ದು ಸರ್. ನಾನು ಯಾರೋ ಹೇಳಿದ್ದು ಕೇಳಿದಿಲ್ರಿ. ನಾನು ಹೊರ್ಗಡೆಯಿಂದ ಹೊರ್ಗಡೆಯಿಂದ ಒಳಗೆ ಬಿಡ್ಕೊಂಬೋದಿಲ್ಲ, ನನ್ನಿಂದ ಬೇಕಾದ್ರೆ ಒಳಗೆ ಹೊರಗೆ ಬಿಟ್ಬಿಡ್ತೀನಿ.
ಸ್ವಂತ ಅನುಭವ.
ಯಾಕಂದ್ರೆ ನನ್ನ ಅನುಭವ ಇವತ್ತು ನಾವು ಫೀಲ್ಡ್ಗೆ ಇಳಿದ್ರೆ ಮಾತ್ರನೇ ಸರ್, ಫೀಲ್ಡ್ಗೆ ಇಳಿದು ಅದ್ರ ಬಗ್ಗೆ ಏನಾದ್ರು ತಿಳ್ಕೊಂಡೆ ಮಾತ್ರ ಮಾತ್ರ ಹೇಳ್ಬೋದು.
ಹ್ಞೂ ಹ್ಞೂ. ಹೌದೌದಣ್ಣ.
ಇಲ್ದಿರ ಯಾವುದೇ ಕಾರಣಕ್ಕೂ ಯಾರನ್ನೂ ದಾರಿ ತಪ್ಸಕ್ ಹೋಗ್ಬೇಡ್ರಿ.
ಹ್ಞೂ.
ನಿಮ್ಮ ಹತ್ರ ತಿಳಿದಿದ್ರೆ ಹೇಳ್ರಿ, ಯಾರೇ ಬಂದು ನಾನು ಮತ್ತೆ ಚಾಲೆಂಜ್ ಹಾಕಿದ್ರು ನಾನು ಚಾಲೆಂಜ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಸರ್. ಯಾಕಂದ್ರೆ ನಾನು ಅದನ್ನ ನಾನು ಮಾಡಿದ್ದೀನಿ, ಮಾಡೋದನ್ನ ಹೇಳ್ತೀನಿ.
ಹೌದು. ಹೌದೌದು. ಹ್ಞೂ ಹ್ಞೂ.
ಓಕೆ ಸರ್, ಬನ್ನಿ ಸರ್, ಇದು ಬ್ಯಾಗಿನ ತೋರ್ಸೋಣ, ಬ್ಯಾಗಿನ ತೋರ್ಸೋಣ
ಆ ಚೀಲ ನೋಡೋಣ. ಹ್ಞೂ ಹ್ಞೂ ಹ್ಞೂ.
ಸರ್. ಆಮೇಲೆ ಹಂಗೆ ಒಂದು ಸೆಕೆಂಡ್, ಹಂಗೆ ಹಂಗೆ ಇದನ್ನ ತೋರಿಸ್ಬಿಡಿ ಸರ್.
ಅಣ್ಣ. ಅಣ್ಣ.
ಹಂಗೆ ಇದು ತೋರಿಸ್ಬೋದು. ಇದು ಗೊಬ್ಬರ.
ಇದು ಗೊಬ್ಬರ ಅಣ್ಣ ಇದು?
ಹೌದು ಸರ್, ಎರೆಹುಳ ಗೊಬ್ಬರ ತೆಗ್ದಿರೋ ಗೊಬ್ಬರ ಸರ್ ಇದು.
ಹಾಂ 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 ಹಾಂ.
ಇದು ಎರೆಹುಳ ಗೊಬ್ಬರ ನೋಡಿ ಸರ್, ಪ್ಯೂರ್ ಎರೆಹುಳ ಗೊಬ್ಬರ.
ಹ್ಞೂ.
ಹಂಗೆ ಇನ್ನೊಂದು ಎರಡು ಹೇಳೋದಿದೆ, ಹೇಳ್ಬಿಡ್ತೀನಿ ಸರ್.
ಹಾಂ, ಹೇಳ್ಬಿಡಣ್ಣ.
ಹಂಗೆ ಆ ಕಡೆ ಮಾಮೂಲಿ ಪೊಸಿಷನ್ಗೆ ಬರ್ರಿ, ಹೇಳ್ಬಿಡ್ತೀನಿ.
ಅಣ್ಣ.
ಇಲ್ಲಿ ಇದು ಈಗ ನೋಡಿ ಸರ್, ಇದು ಹತ್ತತ್ರ ಎರಡು ತಿಂಗಳು ಮೇಲೆ ಆಯ್ತು.
ಹ್ಞೂ.
ಇನ್ನೊಂದು ತಿಂಗಳಲ್ಲಿ ಇದನ್ನ ತೆಗೆದು ಬಿಡ್ಬೇಕು, ತೆಗ್ದ್ಬಿಡ್ಬೇಕು.
ಇನ್ನೊಂದು ತಿಂಗಳ ತೆಗೆದ್ಬಿಡ್ಬೇಕಣ್ಣ ಇದನ್ನು. ಹಾಂ ಹಾಂ.
ಆಮೇಲೆ ಇದು ಇನ್ನೊಂದು ಏನಪ್ಪಾ ಅಂದ್ರೆ ಹಿಂಗ್ ಹಿಂಗ್ ಬಂದಂಗ್ ಬಂದಂಗೆ ಗೊಬ್ಬರ ಆದಂಗೆ ಗೊಬ್ಬರ ಆದಂಗೆ ಇದನ್ನ ನಾವು ಹಿಂಗ್ ತೆಗಿತಾ ಇರ್ತೀವಿ.
ಹ್ಞೂ.
ಇದೆಲ್ಲ ಚಕ್ ಇದೇನು ಇಕ್ಕಿ ಇಕ್ಕಿ ಇರುತ್ತವ, ಇದನ್ನ ತೆಗ್ದು ಹಿಂಗ್ ಗುಡ್ಡೆ ಮಾಡ್ಕೊಂತೀವಿ ಸರ್.
ಹಾಂ ಹಾಂ ಹಾಂ.
ಇಲ್ಲಿ ನೋಡ್ಬೋದು ಎರೆಹುಳ ಇದೆ, ತೋರಿಸ್ ತೋರಿಸ್ತೀನಿ.
ಓಕೆ ಅಣ್ಣ. ಹ್ಞೂ, ಎರೆಹುಳ ಇದಾವೆ.
ಹಿಂಗ್ ಇದನ್ನ ಗುಡ್ಡೆ ಮಾಡ್ಕೊಂತೀವಿ, ಅವು ಒಡೆಕ್ ಹೋಗ್ತಾ ಇರ್ತವೆ.
ಹ್ಞೂ. ಹಾಂ ಅಣ್ಣ. ಹ್ಞೂ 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 ಹ್ಞೂ.
ಇದು ಹೆಂಗಪ್ಪ ತೆಗೆಯೋದು, ಇದನ್ನ ಹೆಂಗ್ ತೆಗೆಯೋದು ಅಂತಂದ್ರೆ ಎರಡೇ ವಿಧಾನ.
ಹ್ಞೂ.
ಹಿಂಗ್ ತೆಗೆದು ತೆಗೆದು ಗುಡ್ಡೆ ಮಾಡಿದ್ರೆ ಒಡೆಕ್ ಹೋಗ್ತಾ ಇರ್ತವೆ.
ಹ್ಞೂ ಹ್ಞೂ.
ಇಲ್ಲ ಈ ಸಗಣಿನ ಕದ್ರಿ ಒಳಗಡೆ ಒಯ್ದು ಬಿಟ್ರೆ ಎಲ್ಲ ಅಟ್ರಾಕ್ಟ್ ಆಗಿ ಬಂದ್ಬಿಡ್ತವೆ.
ಹ್ಞೂ ಹ್ಞೂ. ಹ್ಞೂ.
ಅದ್ರ ಬರೋ ಎರೆಹುಳನ ತಕ್ಕೊಂಡು ಇನ್ ಮಿಕ್ಕಂತೆ ಇನ್ನು ಜಲ್ಡೆ ಹಿಡಿದು ಮಾಡಿ ತಕ್ಕೋಬೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಎರೆಹುಳನ ತೋರಿಸ್ತೀನಿ. ಹ್ಮ್ ಹ್ಮ್
ಹ್ಞೂ. ಈಗ ತೆಗ್ದು ತೆಗ್ದಂಗೆಲ್ಲ ಒಳಗೆ ಹೋಗ್ಬಿಡ್ತಾವಣ್ಣ.
ಒಳಗಡೆ ಹೋಗ್ತವೆ ಸರ್, ಒಳಗಡೆ ಹೋಗ್ತವೆ.
ಹೌದೌದು.
ಹೌದು,
ಹ್ಞೂ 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 ಹ್ಞೂ.
ಥರ ಒಳಗಡೆ ಹೋಗ್ತವೆ. ಇಲ್ಲೂ ತೋರಿಸಿ ಸರ್, ಇಲ್ಲೂ ತೋರಿಸಿ, ಇಲ್ಲಿ ತೋರಿಸಿ.
ಹ್ಞೂ ಹ್ಞೂ. ಹೌದಣ್ಣ. ಹ್ಞೂ, ಇಲ್ಲೇ ಎದುರಿಗೆ ಕಾಣ್ತಿದಾವಣ್ಣ.
ಹ್ಮ್ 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 ಹ್ಮ್
ಹ್ಞೂ.
ಸರ್ ಇದರಲ್ಲಿ ಮೂರು ತರ ಬರುತ್ತೆ ಸರ್ ಎರೆಹುಳಗಳು.
ಹಾಂ ಹಾಂ ಹಾಂ.
ಆಫ್ರಿಕನ್ ತಳಿ, ಆಸ್ಟ್ರೇಲಿಯಾ ತಳಿ, ಯುರೋಪ್ ತಳಿ ಅಂತ ಬರುತ್ತೆ ಸರ್.
ಓಕೆ, ಇದರಲ್ಲಿ ಬರುತ್ತಣ್ಣ ಹಂಗೆ? ಹಾಂ ಹಾಂ.
ಹೌದು ಹೌದು, ಇದರಲ್ಲೂ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲೂ ಮೂರು ತರ ತಳಿಗಳು ಬರ್ತವೆ.
ಹ್ಞೂ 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 ಹ್ಞೂ. ಓ ಹ್ಞೂ.
ಇವು ಏನಪ್ಪಾ ಅಂದ್ರೆ ಕಸ, ಸಗಣಿ, ಜಾಸ್ತಿ ಸಗಣಿ ಲೈಕ್ ಮಾಡ್ತವೆ ಸರ್.
ಹಾಂ ಅಣ್ಣ. ಸಗಣಿನ.
ಹಾ, ಸಗಣಿ ಲೈಕ್ ಮಾಡ್ತವೆ, ಬೇಗ ತಿಂದು ಗೊಬ್ಬರ ಮಾಡ್ತವೆ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಕೆಲವೊಬ್ರು ಪ್ರಶ್ನೆ ಮಾಡ್ತಾರೆ, ಸರ್ ನಾನು ದೇಸಿ ತಳಿನೇ ಬಿಡ್ತೀನಿ ಅಂತ.
ಅಣ್ಣ.
ಸರ್ ದೇಸಿ ತಳಿ ಬಿಟ್ರೆ ಉತ್ತಮ, ಆದ್ರೆ ಸ್ವಲ್ಪ ನಿಧಾನ ಕೆಲಸ. ಈಗ ಇವು ಹತ್ತತ್ರ ಎರಡು ಎರಡೂವರೆ ತಿಂಗಳಲ್ಲಿ ಅಥವಾ ಮೂರು ತಿಂಗಳಲ್ಲಿ ರೆಡಿ ಮಾಡಾಕ್ಬಿಡ್ತವೆ.
ಹ್ಞೂ.
ನಮ್ ದೇಸಿ ತಳಿ ನಿಧಾನ, ಸ್ವಲ್ಪ ನಿಧಾನ. ಆಮೇಲೆ ಸ್ವಲ್ಪ ದೇಸಿ ತಳಿ ಸಿಗೋದು ಸ್ವಲ್ಪ ಕಷ್ಟ.
ಹೌದೌದು.
ಅದ್ರ ಸಲುವಾಗಿ ನಾವು ಈಗ ನಮ್ಗೇನು ಆಲ್ಟರ್ನೇಟ್ ಏನ್ ಬೇಕೋ ವ್ಯವಸ್ಥೆ ಅದನ್ನು ಮಾಡ್ಕೊಂಡಿದೀವಿ ಸರ್. ಆ ಥರ ಸರ್ ಹೋಗೋಣ ಸರ್, ಬ್ಯಾಗಿನ ಹತ್ರ ಹೋಗೋಣ ಸರ್.
ಹ್ಞೂ ಹ್ಞೂ. ಅಣ್ಣ ಅಣ್ಣ.
ಮಿನಿಮಮ್ ನಮಗೆ ಮೂರು ತಿಂಗಳಲ್ಲಿ ಒಂದು ಟನ್ ಗೊಬ್ಬರ ತಯಾರು ಮಾಡ್ಕೊಡೋದು. ಈ ಡೈರೆಕ್ಟು ಇವಕ್ಕೆ ಮಳೆ ಬೀಳಿದಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ತವೆ ಇವು.
Okay okay okay.
Direct ಮಳೆ ಬೀಳಬಾರ್ದು, ಡೈರೆಕ್ಟ್ ಬಿಸಿಲು ಬೀಳಬಾರ್ದು ಅನ್ನೋದಕ್ಕೋಸ್ಕರ ನನ್ನ ತೋಟಕ್ಕೆ ನಾನು ಹೊರಗಡೆ ಎಲ್ಲೂ ಗೊಬ್ಬರ ತರಬಾರ್ದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನನ್ನ ಹತ್ರ ಇರೋದ್ರಲ್ಲಿ ನಾನು ಉತ್ಪಾದನೆ ಮಾಡಬೇಕು, ಹಾಕ್ಬೇಕು ಅಷ್ಟೇ.
ಹ್ಞೂ ಹ್ಞೂ.
ನಾನೇನಾದ್ರೂ ಮಾಡೇ ಮಾಡ್ತೀನಿ ಅನ್ನೋ ಕಿಚ್ಚೈತೆ, ಅದನ್ನ ಬೆಳೆ ಅದನ್ನ ನಾನು ಅದರಲ್ಲಿ ನನ್ನಲ್ಲಿ ಹುಟ್ಟಾಕಿದ್ರೆ ನನ್ನ ತಂದೆ ತಾಯಿ.
ಹ್ಞೂ ಹ್ಞೂ.